ನಮಸ್ತೆ ಗೆಳೆಯರೆ, ಥರ್ಡ್ ಕಾನ್ಸೆಪ್ಟನ್ನ ಓದ್ತಾ ಇದ್ದೀವಿ, ಸಂಕ್ಷೇಪ ಲೇಖನ ಅಂತ. ಓಕೆ, ಈ ಸಂಕ್ಷೇಪ ಲೇಖನ ಅನ್ನೋದ್ರ ಬಗ್ಗೆ ಜಾಸ್ತಿ ಏನು ಕ್ವಶನ್ ಕೇಳಿಲ್ಲ. ಸಂಕ್ಷೇಪ ಲೇಖನ ಅಂತಂದ್ರೆ ಪ್ರಿಸೈಸ್ ರೈಟಿಂಗ್. ಇಂಗ್ಲೀಷ್ ಮೀಡಿಯಂ ಅವ್ರಿಗೆ ಏನಾದರೂ ಹೇಳಬೇಕು ಅಂದ್ರೆ ಈ ಸಂಕ್ಷೇಪ ಲೇಖನ ಅನ್ನೋ ಕಾನ್ಸೆಪ್ಟ್ ಏನು ಅಂತಂದ್ರೆ ಪ್ರಿಸೈಸ್ ರೈಟಿಂಗ್ ಅಂತ ನಾವು ಕರಿತೀವಲ್ಲ ಅದು. ಈ ಸಿಲೆಬಸ್ ಕಾಪಿಯಲ್ಲಿ ಥರ್ಡ್ ಪಾಯಿಂಟ್ ಇದು, ಸಂಕ್ಷೇಪ ಲೇಖನ. ಇದರಲ್ಲಿ ಈ ಸಂಕ್ಷೇಪ ಲೇಖನದ ಮೇಲೆ ಪ್ರಶ್ನೆಗಳನ್ನ ಕೇಳಿದಂತ ನಿದರ್ಶನಗಳು ತುಂಬಾ ಕಡಿಮೆ, ಇಲ್ಲ, ನಿದರ್ಶನಗಳೇ ಇಲ್ಲ, ಆಯ್ತಾ? ಇದ್ರಲ್ಲಿ ಏನಾದರೂ ಕೇಳಿದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಕೊಡ್ತಾರೆ, ಒಂದು 20 ಲೈನ್ ಕೊಡ್ತಾರೆ ಕಂಟಿನ್ಯೂಸ್ ಆಗಿ, ಇದನ್ನ ಸಂಕ್ಷಿಪ್ತವಾಗಿ ಬರೀರಿ ಅಂತ ಹೇಳ್ತಾರೆ. ಪ್ರಿಸೈಸ್ ರೈಟಿಂಗ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಈ ಪ್ರಿಸೈಸ್ ರೈಟಿಂಗ್ Unit ನಂಬರ್ 5 ದಲ್ಲಿ ಟಾಪಿಕ್ ನಂಬರ್ 3 ಅಲ್ಲಿ ಸಂಕ್ಷೇಪ ಲೇಖನ ಅನ್ನೋ ಕಾನ್ಸೆಪ್ಟ್ ಇದೆ. ಏನಿದು ಸಂಕ್ಷೇಪ ಲೇಖನ ಅಂತಂದ್ರೆ ಕೊಟ್ಟಿರೋ ಅಂತ ಕಾನ್ಸೆಪ್ಟ್ನ ಅರ್ಥ ಚೇಂಜ್ ಆಗ್ಲಿಲ್ದಂಗೆ ಅಟ್ಲೀಸ್ಟ್ 1/3 ಅಲ್ಲಿ ಕನ್ವರ್ಟ್ ಮಾಡೋದು. ಅಂತಂದ್ರೆ ಒಂದು 200 ವರ್ಡ್ಸ್ ಅಲ್ಲಿ ನಿಮ್ಗೆ ಏನಾದರೂ ಕೊಟ್ಬಿಟ್ಟು ಸಂಕ್ಷೇಪ ಲೇಖನ ಇದನ್ನ ಮಾಡಿ ಅಂತ ಕೊಟ್ರೆ ಅರೌಂಡ್ ನೀವು 60 to 70 words ಅಲ್ಲಿ ಅದನ್ನ ಎಕ್ಸ್ಪ್ಲೇನ್ ಮಾಡಬೇಕು, ಬಟ್ ಮೀನಿಂಗ್ ಏನು ಚೇಂಜ್ ಆಗಬಾರ್ದು. ಸೊ ಈ ರೀತಿಯಾದಂಥ ಕಾನ್ಸೆಪ್ಟ್. If in case ಏನಾದರೂ ಕೇಳಿದ್ರೆ ನೀವು ಅದನ್ನ ಮಾಡ್ತೀರಾ, ಏನು ಸಮಸ್ಯೆ ಇಲ್ಲ. ಕೇಳಿಲ್ಲ, ಮ್ಯಾಕ್ಸಿಮಮ್ ಸಂಕ್ಷೇಪ ಲೇಖನ ಕೇಳಲ್ಲ. ಪ್ರಬಂಧ ರಚನೆ, ಗಾದೆ ವಿಸ್ತರಣೆ, ಭಾಷಾಂತರದ ಬಗ್ಗೆ, ಟ್ರಾನ್ಸ್ಲೇಷನ್ ಇಂಥವೇ ಕೇಳ್ತಾರೆ. ಎನಿ how ಕೇಳಿದ್ರೆ ಇರುವಂಥ ವಿಷಯನೇ ಮತ್ತೆ ಇಲ್ಲಿ ಹಾಕಿರ್ತೀರಾ, ಸೊ ಅದನ್ನ ಹಾಕಿದ್ರೆ ಸಾಕಾಗುತ್ತೆ. ಸೊ ಇದ್ರ ಬಗ್ಗೆ ಜಾಸ್ತಿ ಏನು ಟೆನ್ಷನ್ ಬೇಡ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಬರುತ್ತೆ ಇದರಲ್ಲಿ, ಭಾಷಾಂತರ ಅಂತ. ಇದೇ Unit 5 ದಲ್ಲಿ. ಓಕೆ, ಸಿಲೆಬಸ್ ಪಾಯಿಂಟ್ ನಂಬರ್ 4 ಅಲ್ಲಿ ಬರುತ್ತೆ ಒಂದು ಕಾನ್ಸೆಪ್ಟು, ಭಾಷಾಂತರ ಅಂತ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಯಾಕೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಿ ನಾನು, ಏನಿದೆ ಅಂತ ಇದ್ರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಹೇಳಕ್ಕೆ ಅಂತಂದ್ರೆ, ಈ ಭಾಷಾಂತರದಲ್ಲಿ 10 ಮಾರ್ಕ್ಸಿಗೆ ಆರ್ 6 ಮಾರ್ಕ್ಸಿಗೆ ಒಂದು ಕ್ವಶನ್ ಎದ್ದೇಳುವಂಥ ಚಾನ್ಸಸ್ಗಳು ಅತೀ ಹೆಚ್ಚು. ಆಯಿತು ಸರ್, ಮತ್ತೆ ಈಗ 10 ಮಾರ್ಕ್ಸಿಗೆ ಏನಾದರೂ ಕ್ವಶನ್ ರೈಸ್ ಆಗುತ್ತೆ ಅಂತಂದ್ರೆ ಯಾವ ಕ್ವಶನ್ ರೈಸ್ ಆಗ್ಬೋದು 10 ಮಾರ್ಕ್ಸಿಗೆ ಅಂತ ನಿಮ್ಮ ಪ್ರಶ್ನೆ ಅಲ್ವಾ? 10 ಮಾರ್ಕ್ಸಿಗೆ ಏನಾದರೂ ಕ್ವಶನ್ ಇಲ್ಲಿ ರೈಸ್ ಆಗುತ್ತೆ ಅಂತಂತಂದ್ರೆ ಇಲ್ಲಿ ರೈಸ್ ಆಗುವಂಥ ಕ್ವಶನ್ ಏನು ಅಂತಂದ್ರೆ ಭಾಷಾಂತರದ ಪ್ರಕಾರಗಳು ಯಾವುವು ಅಂತ, ಅಂದ್ರೆ ಭಾಷಾಂತರದ ವಿಧಗಳು ಯಾವುವು ಅಂತ ಕೇಳ್ಬೋದು. Types of translation. ಓ, ಇದು ನಾನು ಇಂಗ್ಲೀಷಲ್ಲಿ ಹೇಳಲೇ ಇಲ್ವಲ್ವಾ? ಭಾಷಾಂತರ ಅಂತಂದ್ರೆ ತುಂಬಾ ಸಿಂಪಲ್, ಇಂಗ್ಲೀಷ್ ಮೀಡಿಯಮ್ ಅಲ್ಲಿ ಇರುವಂಥವರಿಗೆ ಟ್ರಾನ್ಸ್ಲೇಷನ್ ಪಾರ್ಟ್ ಅಷ್ಟೇ ಇದು. ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ತಾ ಇರೋದು, ಅದನ್ನೇ ಭಾಷಾಂತರ ಅಂತ ಕರಿತೀವಿ ನಾವು. ಅದ್ರದ್ದು ಭಾಷಾಂತರದ್ದು ವಿಧಗಳನ್ನ ಕೇಳಿದ್ದಾರೆ, ಪ್ರಕಾರಗಳನ್ನ ಕೇಳ್ತಾರೆ 10 ಮಾರ್ಕ್ಸಿಗೆ ಕೇಳಿದ್ರೆ. ಇದಿಲ್ಲ ಅಂತಂದ್ರೆ ನಿಮಗೆ 10 ಮಾರ್ಕ್ಸಿಗೆ ಭಾಷಾಂತರದ ಪ್ರಯೋಜನಗಳು ಯಾವುವು ಅಂತ ಕೇಳ್ತಾರೆ. ಅಂತಂದ್ರೆ what are the advantages of translation. ಈ ರೀತಿ ಇಂಗ್ಲೀಷಲ್ಲಿ ಕ್ವಶನ್ ಇರಲ್ಲ, ಕನ್ನಡದಲ್ಲೇ ಇರುತ್ತೆ, ಅರ್ಥ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಸೊ ಯಾವ್ಯಾವ ರೀತಿ ಪ್ರಯೋಜನಗಳಿದೆ ಅಂತ ಕೇಳ್ತಾರೆ. ಸೊ ಇನ್ನೊಂದು ಪ್ರಶ್ನೆ ಕೇಳುವಂತ ಸಾಧ್ಯತೆಗಳಿದೆ, ಭಾಷಾಂತರ ಮಾಡಬೇಕಾದ್ರೆ ಉಂಟಾಗುವಂತಹ ಸವಾಲುಗಳು ಯಾವುವು? ಈ ಮೂರು ಕ್ವಶನ್ ಇದೆಯಲ್ಲ, ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಆ ಮೂರು ಕ್ವಶನ್ ಕೂಡ ಈಗ ನಾನು ಫಸ್ಟ್ ಸಾಲ್ವ್ ಮಾಡಿ ಬೋರ್ಡಲ್ಲಿ ಬರೆದು ನಿಮಗೆ ತೋರಿಸಿ, ನಂತರ ನಿಮ್ಮ ಈ PDFಗೆ ಹೋಗಿ ಅಲ್ಲೂ ಕೂಡ ಒಂದ್ಸಲ ಕ್ರಾಸ್ ವೆರಿಫೈ ಮಾಡಿಸ್ತೇನೆ. ಸೊ ಹೇಳಿರುವಂಥ ಕಂಟೆಂಟು ಅಲ್ಲಿರುವಂಥ ಕಂಟೆಂಟು ಯಾವ ರೀತಿ ಮ್ಯಾಚ್ ಆಗುತ್ತೆ, ಯಾವ ರೀತಿ ಇದೆ ಅಂತ. ಸೊ ನಂಬರ್ 1, ನಾವು ಪಾಯಿಂಟ್ ನಂಬರ್ 4 ಭಾಷಾಂತರ ಟಾಪಿಕ್ ಅಲ್ಲಿ ಓದ್ತಾ ಇದ್ದೀವಿ. ಓಕೆ, ಭಾಷಾಂತರ ಟಾಪಿಕ್ ಅಲ್ಲಿ ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ಈ ಭಾಷಾಂತರ ಟಾಪಿಕ್ ಅಲ್ಲಿ ಪ್ರಕಾರಗಳು ಅಂತ ಏನಿದೆ ಅದನ್ನ ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ವೆಲ್, ಪ್ರಕಾರಗಳು ಅಂತ ಸ್ಟಡಿ ಮಾಡ್ತಾ ಇದ್ದೀವಿ ಅಂತಂದ್ಮೇಲೆ ಸೊ ಯಾವ ಯಾವ ರೀತಿಯ ಪ್ರಕಾರಗಳಿದೆ? ಒಂದು ಪದಶಃ ಭಾಷಾಂತರ ಅಂತ ಇದೆ. ಪದಶಃ ಭಾಷಾಂತರ ಅಂತಂತಂದ್ರೆ ಏನು ಬರ್ದಿದ್ದಾರೆ ಅದನ್ನ ಸೇಮ್ ಅದೇ ರೀತಿ ಟ್ರಾನ್ಸ್ಲೇಟ್ ಮಾಡುವಂಥದ್ದು, ಏನು ಚೇಂಜಸ್ ಮಾಡದೆ ಟ್ರಾನ್ಸ್ಲೇಟ್ ಮಾಡುವಂಥದ್ದು. ಇನ್ನೊಂದು ಸರಳ ಅನುವಾದ ಅಂತ ಕರೀತಾರೆ. ಸರಳ ಅನುವಾದ ಅಂತ. ಸರಳ ಅನುವಾದ ಅಂತ ಅಂದ್ರೆ ಏನು ಅಂತಂದ್ರೆ, ಈಗ ಅರ್ಥ ಆಗೋ ರೀತಿಯಲ್ಲಿ ಸ್ವಲ್ಪ ಡೌನ್ ಮಾಡಿ, ಈಗ ಒಂದ್ ರೀತಿ ಪ್ರಿಸೈಸ್ ರೈಟಿಂಗ್ ತರ ಮಾಡ್ತಿರಲ್ವಾ, ಆ ರೀತಿ ತುಂಬಾ ಕಾಂಪ್ಲಿಕೇಟೆಡ್ ಇರುತ್ತೆ, ಅದನ್ನ ಸ್ವಲ್ಪ ಡೌನ್ ಮಾಡಿ ನಮಗೆ ಅರ್ಥ ಆಗೋ ರೀತಿಯಾಗಿ ಕೊಡುವಂಥದ್ದು. ಈ ರೀತಿಯಾಗೂ ಒಂದು ಟ್ರಾನ್ಸ್ಲೇಷನ್ ಮಾಡ್ತಾರೆ. ಸೊ ಇನ್ಯಾವ ರೀತಿ ಟ್ರಾನ್ಸ್ಲೇಷನ್ ಮಾಡ್ತಾರೆ ಅಂತಂದ್ರೆ ಸಂಗ್ರಹ ಅನುವಾದ ಅಂತ. ಸಂಗ್ರಹ ಅನುವಾದ ಅಂತಂದ್ರೆ ಹೆಸರೇ ಹೇಳುವಾಗೆ ಈಗ ಒಂದೇನಾದ್ರೂ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದ್ರಲ್ಲಿ ಎಷ್ಟು ಬೇಕು ಅಷ್ಟೊಂದು ಮಾತ್ರ ತಗೊಂಡು ಅಷ್ಟೊಂದು ಮಾತ್ರ ಟ್ರಾನ್ಸ್ಲೇಟ್ ಮಾಡಿರುವಂಥದ್ದು, ಸಂಗ್ರಹ ಮಾಡಿ ಟ್ರಾನ್ಸ್ಲೇಟ್ ಮಾಡಿರುವಂಥದ್ದು, ಇದನ್ನ ಸಂಗ್ರಹ ಅನುವಾದ ಅಂತ ಹೇಳಿ ಕರೀತಾರೆ. ಅದಾದ್ಮೇಲೆ ವಿಸ್ತೃತ ಅನುವಾದ ಅಂತ ಇದೆ. ವಿಸ್ತೃತ ಅನುವಾದ ಏನಿದು? ವಿಸ್ತೃತ ಅನುವಾದ ಅಂತಂದ್ರೆ ವಿಸ್ತರಣೆ, ವಿಸ್ತರಿಸೋದು, ವಿಸ್ತರಿಸಿ ಹೇಳುವಂಥದ್ದು. ಏನ್ ಟಾಪಿಕ್ ಇದೆ ಅದನ್ನ ವಿವರಣೆ ಮಾಡುವಂಥದ್ದು. ಟಾಪಿಕ್ಕೇ ಕಡಿಮೆ ಇರುತ್ತೆ, ಇಷ್ಟೇ ಇಷ್ಟು, ಅದು ಇನ್ನೂ ಜಾಸ್ತಿ ಮಾಡಿ ಹೇಳುವಂಥದ್ದು. ಸಂಗ್ರಹ ಅನುವಾದದಲ್ಲಿ ಸಣ್ಣ ಮಾಡಿ ಹೇಳುವಂಥದ್ದು. ಈ ರೀತಿಯಾದಂಥ ವಿಧ ಇದೆ. ಐದನೇದು ಸ್ವತಂತ್ರ ಅನುವಾದ, ಇಲ್ಲ ಭಾವ ಅನುವಾದ ಅಂತ ಕರೀತಾರೆ ಇದನ್ನ. ಸ್ವತಂತ್ರ ಅನುವಾದ ಇಲ್ಲ ಅಂತಂದ್ರೆ ಭಾವ ಅನುವಾದ. ನೋಡಿ ಇಲ್ಲೇನ್ ಹೇಳ್ತಾ ಇದ್ದಾರೆ ಅಂದ್ರೆ ಸ್ವತಂತ್ರತೆ ಹೇಳ್ತಾ ಇರೋದ್ರಿಂದ ನಿಮಗೆ ಏನೋ ಒಂದಿಲ್ಲಿ ಕೊಟ್ಟಿದ್ದಾರೆ ಇದನ್ನ ಅನುವಾದ ಮಾಡುವಂತ, ಅಲ್ಲಿ ನೀವು ಅನುವಾದ ಮಾಡ್ತಿರ್ಬೇಕಾದ್ರೆ ನಿಮ್ಮ ಭಾವನೆ ಏನ್ ಹೇಳುತ್ತೆ ಆ ಟಾಪಿಕ್ ನ ನೋಡ್ಬಿಟ್ಟು ಅಂತ ಹೇಳುವಂತ ಅನುವಾದ ಕೂಡ ಒಂದು ಪ್ರಕಾರ. ಆಮೇಲೆ ರೂಪಾಂತರ ಅನುವಾದ, ರೂಪಾಂತರ ಭಾಷಾಂತರ ಅಂತ ಇದೆ. ರೂಪಾಂತರ ಅಂತಂದ್ರೆ ಏನು ಅಂತಂತಂದ್ರೆ, ಟು ಬಿ ಸಿಂಪಲ್ ಹೇಳ್ಬೇಕು ಅಂತಂತಂದ್ರೆ ನಮ್ಮ ಸಂಸ್ಕೃತಿ, ನಮ್ಮ ಇಲ್ಲಿ ನಡೀತಾ ಇರುವಂತಹ ರೀತಿ ನೀತಿ, ಎನ್ವೈರ್ನ್ಮೆಂಟ್ ತಕ್ಕನ ಹಾಗೆ ರೂಪ ತೆಗೆದುಕೊಳ್ಳುವಂಥದ್ದು ರೂಪಾಂತರ. ಈ ಆರು ಟೈಪ್ಸ್ಗಳನ್ನ ಬೇಸಿಕ್ ಆಗಿ ನಾನು ಹೇಳಿದ್ದೀನಿ. ಇವೇ ಎಕ್ಸ್ಪ್ಲನೇಷನ್ ಏನಪ್ಪ, ಇವನ್ನ ಮೆನ್ಷನ್ ಮಾಡಿ ಮೇಲ್ಗಡೆ ಇಂಟ್ರೊಡಕ್ಷನ್ ಅಂತ ಬರೀರಿ, ಭಾಷಾಂತರ ಅಂದ್ರೆ ಮೀನಿಂಗ್ ಅಂತ ಬರೀರಿ. ಏನಿದು ಭಾಷಾಂತರ ಅಂದ್ರೆ ಮೀನಿಂಗ್ ಅಂತ ಬರೀತೀರಾ? ಅದೇ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಅರ್ಥ ಆಗುವಂತ ಭಾಷೆಗೆ ಈ ಬರೆದು ಹೇಳುವಂಥದ್ದು, ತಿಳಿಸಿ ಹೇಳುವಂಥದ್ದನ್ನು ಭಾಷಾಂತರ ಅಂತ ಕರಿತೀವಿ. ಕನ್ಕ್ಲೂಷನ್ ಅಂತ ಬರೀರಿ. ವಿವಿಧ ರೀತಿಯ ಭಾಷಾಂತರಗಳಿದ್ರು ಕೂಡ ಅರ್ಥಪೂರ್ಣವಾಗಿ ನಾವು ಭಾಷೆಯನ್ನ ಒಂದು ಟ್ರಾನ್ಸ್ಲೇಟ್ ಮಾಡಿ ಹೇಳ್ಬೇಕು ಅನ್ನೋಂಥ ಕನ್ಕ್ಲೂಷನ್ ಬರೀತೀರಾ. ವೆಲ್, ಇದು ಭಾಷಾಂತರದಲ್ಲಿ ಒಂದು ಟಾಪಿಕ್ ನಾನು ಇಂಪಾರ್ಟೆಂಟ್ ಕ್ವಶನ್ ಹೇಳಿದೆ. ಇದೇ ರೀತಿ ಇದೇ ಭಾಷಾಂತರದಲ್ಲಿ ನಾನು ಇನ್ನೊಂದು ಹೇಳಿದೆ, ಪ್ರಯೋಜನಗಳು ತುಂಬಾ ಅಂದ್ರೆ ಏನಕ್ಕಿದು ಬೇಕು, ಭಾಷಾಂತರ ಮಾಡ್ತಾ ಇದೀವಲ್ಲ ಇದೆಲ್ಲ ಬೇಕಾ ನಮ್ಗೆ, ಟ್ರಾನ್ಸ್ಲೇಷನ್ ಮಾಡ್ಬೇಕಾ ನಾವು, ಭಾಷಾಂತರ ಮಾಡ್ಬೇಕಾ, ಬೇಕಾ ನಮ್ಗೆ, ಏನೇನ್ ಸರ್ ಇದ್ರದ್ದು ಪ್ರಯೋಜನಗಳು ಅಂತಂದ್ರೆ, ನಮ್ಮ ಹತ್ರ ಏನು ಕೃತಿಗಳು ಇರ್ತಾವಲ್ವಾ, ಆ ಕೃತಿಗಳು ಪುನರ್ಜೀವನ ಸಿಗುತ್ತವರಿಗೆ. ಅಂತಂದ್ರೆ ಈಗ ಒಂದು ಕೃತಿ ಅಸ್ಯೂಮ್ ಮಾಡ್ಕೊಳ್ಳಿ, ಸಂಸ್ಕೃತದಲ್ಲಿದೆ. ಸಂಸ್ಕೃತ ಭಾಷೆಯಲ್ಲಿ ಯಾರಿಗೆ ಗೊತ್ತೇ ಅವ್ನು ಮಾತ್ರ ಓದ್ತಾನೆ. ಇದೇ ಸಂಸ್ಕೃತದಲ್ಲಿರುವಂಥದ್ದನ್ನ ಕನ್ನಡದಲ್ಲಿ ಯಾರಾದರೂ ಅನುವಾದ ಮಾಡಿದ್ರೆ ಅವಾಗ ಕನ್ನಡದಲ್ಲೂ ಓದ್ತಾರೆ. ಆ ಕೃತಿ ಏನಿದೆಯಲ್ಲೋ ಒಂದೇ ಭಾಷೆಗಿಂತ ಜಾಸ್ತಿ ಭಾಷೆಯಲ್ಲಿ ಪುನರ್ಜೀವನವನ್ನ ಹುಟ್ಟಿಕೊಳ್ಳುತ್ತೆ ಅನ್ನುವಂಥ ವಿಷಯ. ಆಮೇಲೆ ಸಂಶೋಧನಾ ಶಕ್ತಿ ಏನಿದೆಯಲ್ಲ ಅದು ಜಾಸ್ತಿ ಆಗುತ್ತೆ. ಒಂದು ಭಾಷೆಯಲ್ಲಿರುವಂಥದ್ದನ್ನ ಇನ್ನೊಂದು ಭಾಷೆಗೆ ನೀವು ನೋಡಿದಾಗ ಯಾವ ಯಾವ ಭಾಷೆಯಲ್ಲಿ ಯಾವ್ಯಾವ ರೀತಿ ಸಾಧನೆ ಮಾಡಿದ್ದಾರೆ, ಆ ರೀತಿ ಸಂಶೋಧನಾ ಒಂದು ಶಕ್ತಿ ಜಾಸ್ತಿ ಆಗುತ್ತೆ, ಭಾಷೆಯ ಬೆಳವಣಿಗೆ ಆಗುತ್ತೆ. ವಿವಿಧ ರೀತಿಯಾದಂತಹ ನೀವು ಭಾಷೆನ ಬೆಳವಣಿಗೆ ಮಾಡ್ತಾ ಇರ್ತೀರಾ. ಬೇರೆ ಬೇರೆ ಭಾಷೆಯಲ್ಲಿ ಟ್ರಾನ್ಸ್ಲೇಟೆಡ್ ಕಾಪೀಸ್ ಹೋದಾಗ ಭಾಷೆಯ ಬೆಳವಣಿಗೆ ಆಗುತ್ತೆ. ಆಮೇಲೆ ಹೊಸ ಹೊಸ ಪದಗಳ ಬಳಕೆ ಸ್ಟಾರ್ಟ್ ಆಗುತ್ತೆ ಭಾಷೆಯಲ್ಲಿ. ಸೊ ಅದಾದ್ಮೇಲೆ ಸಾಹಿತ್ಯ ಬೆಳವಣಿಗೆ ನೀವು ನೋಡಬಹುದು, ಸಾಹಿತ್ಯ ಕೂಡ ಬೆಳವಣಿಗೆ ಆಗುತ್ತೆ. ಆಮೇಲೆ ಜ್ಞಾನ ಬೆಳವಣಿಗೆ ಆಗುತ್ತೆ. ಆಮೇಲೆ ಆ ಟ್ರಾನ್ಸ್ಲೇಟ್ ಮಾಡ್ತಾ ಇರೋ ಭಾಷೆಯಿಂದ ನಮ್ಮಲ್ಲಿರುವಂಥ ಭಾಷೆಗೆ ಸಾಮರಸ್ಯ ಉಂಟಾಗುತ್ತೆ. ಸಾಮರಸ್ಯ ಅಂತಂತಂದ್ರೆ ಇಬ್ರು ಮಧ್ಯದಲ್ಲೂ ಒಂದು ಒಳ್ಳೆ ಕಾಂಬಿನೇಷನ್ ಕ್ರಿಯೇಟ್ ಆಗುತ್ತೆ. ಎರಡು ಲ್ಯಾಂಗ್ವೇಜ್ ಮಧ್ಯದಲ್ಲೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಕ್ರಿಯೇಟ್ ಆಗುತ್ತೆ. ಇದಾದ್ಮೇಲೆ ರಾಷ್ಟ್ರ ಶಕ್ತಿ ಬೆಳೆಯುತ್ತೆ. ಯಾವ ರೀತಿ ಇದು ರಾಷ್ಟ್ರ ಶಕ್ತಿ ಬೆಳೆಯುತ್ತೆ ಅಂತಂದ್ರೆ, ಈಗ ಹಿಂದಿಯಲ್ಲಿ ಬರೆದಿಟ್ಟಿದ್ದಂಥ ಫ್ರೀಡಮ್ ಫೈಟರ್ಸ್ಗಳು, ಓಕೆನಾ, ಅವರು ಫ್ರೀಡಮ್ ಫೈಟರ್ಸ್, ಅವರು ಹಿಸ್ಟ್ರಿ ಎಲ್ಲ ಹಿಂದಿಯಲ್ಲಿ ಮೇಜರ್ ಆಗಿತ್ತು, ಬೆಂಗಾಳಿಯಲ್ಲಿತ್ತು, ಮೇಜರ್ ಆಗಿ ಹಿಂದಿ ಬಂಗಾಳಿಯಲ್ಲಿತ್ತು. ಇದನ್ನ ನಂಬರ್ ಆಫ್ ಲ್ಯಾಂಗ್ವೇಜಸ್ಗಳಿಗೆ ಕನ್ನಡ, ಇಂಗ್ಲೀಷು, ತಮಿಳು, ತೆಲುಗು, ಮಲಯಾಳಂ ಟ್ರಾನ್ಸ್ಲೇಟ್ ಮಾಡಿದ್ರು. ಈ ಟ್ರಾನ್ಸ್ಲೇಟ್ ಕಾಪಿಡ್ನ ನಾವು ನಮ್ಮ ಸ್ಟೇಟಲ್ಲಿ ಓದಿದ್ವಿ. ಇಲ್ಲ ಅಂತಂದ್ರೆ, ಇದು ಗೊತ್ತಾಗ್ಲಿಲ್ಲ ಅಂತಂದ್ರೆ ನಮ್ಮ ರಾಷ್ಟ್ರದ ಶಕ್ತಿ, ನಾವು ಹೇಗೆ ಬೆಳೆದ್ವಿ, ನಮ್ಮ ಹಿಸ್ಟ್ರಿ ಎಲ್ಲ ಹೇಗೆ ಗೊತ್ತಾಗ್ತಾ ಇತ್ತು. ಈ ರೀತಿಯಾಗಿ ಅದರಿಂದ ಬೆಳವಣಿಗೆ ಆಗುತ್ತೆ. ಆಬ್ವಿಯಸ್ಲಿ ಬೌದ್ಧಿಕ ಜ್ಞಾನ ಅಂತ ಬೆಳವಣಿಗೆ ಆಗುತ್ತೆ. ಇಂಟೆಲೆಕ್ಚುಯಲ್ ಏನಂತೀವಿ ನಾವು ನಾಲೆಜ್, ಆ ಇಂಟೆಲೆಕ್ಚುಯಲ್ ನಾಲೆಜ್ ಏನಿದೆ ಅದು ಕೂಡ ಬೆಳವಣಿಗೆ ಆಗುತ್ತೆ. ಈ ರೀತಿಯಾದಂಥ ಪ್ರಯೋಜನಗಳ ಕೀ ಪಾಯಿಂಟ್ಸ್ಗಳನ್ನು ಮಾತ್ರ ಕೊಟ್ಟಿದ್ದೀನಿ. ಇದನ್ನ ಒಂದೊಂದೇ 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 ಪಾಯಿಂಟ್ ಆಗಿ ತಗೊಂಡು ವಿತ್ ಎಕ್ಸಾಂಪಲ್ ಪ್ರಕಾರ ವಾಕ್ಯ ರಚನೆ ಮಾಡಿ ನೀವು ಎಕ್ಸ್ಪ್ಲೈನ್ ಮಾಡಿದ್ರೆ ಆಬ್ವಿಯಸ್ಲಿ 3 ಪೇಜ್ ಇದು ತುಂಬಿಕೊಂಡು ಹೋಗುತ್ತೆ. ಸೊ ಇದಾದ್ಮೇಲೆ ಮೇಜರ್ ಆಗಿ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಇದೆ, ಲಾಸ್ಟ್ ಕ್ವಶನ್, ಸವಾಲುಗಳು. ಈಗ ನಾನು ಏನೋ ಒಂದು ಭಾಷಾಂತರ ಮಾಡಬೇಕು ಅಂತ ಇದ್ದೀನಿ, ಓಕೆ, ನಾನೇನೋ ಒಂದು ಭಾಷಾಂತರ ಮಾಡಬೇಕು ಬೇರೆ ಲ್ಯಾಂಗ್ವೇಜಿಗೆ. ಈಗ ನನ್ನ ಮುಂದೆ ಬಂದು ನಿಲ್ಲುವಂತಹ ಸವಾಲುಗಳು ಯಾವ್ಯಾವು ಅಂತ. ಸೊ ನನ್ನ ಮುಂದೆ ಬಂದು ನಿಲ್ಲುವಂತಹ ಸವಾಲುಗಳು ಯಾವ್ಯಾವುದು ಅಂತಂತಂದ್ರೆ, ಮುಖ್ಯವಾಗಿ ನನಗೆ ಮೇಲ್ಮೇಲ್ ಮಾತ್ರ ಜ್ಞಾನ ಇದ್ರೆ ಆಗೋದಿಲ್ಲ. ಕನ್ನಡ ಭಾಷೆಗೆ ನಾನು ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀನಿ ಅಂದ್ರೆ ಕನ್ನಡ ಭಾಷೆಯ ಸಂಪೂರ್ಣ ಜ್ಞಾನ ಇರ್ಬೇಕು ನನಗೆ. ಒಂದು ವ್ಯಾಕರಣ ಗೊತ್ತಿರಬೇಕು, include internal meaning, external meaning ಎಲ್ಲ ಗೊತ್ತಿರ್ಬೇಕು ನನಗೆ. ಬಟ್ ನಾನು ಯಾವ ಭಾಷೆಗೆ ಮಾಡ್ತಾ ಇದ್ದೀನಿ ಅದೇ ಭಾಷೆ ಅಲ್ಲ. ಈಗ ನಾನು ಇಂಗ್ಲೀಷಿಂದ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀನಿ ಅಂದ್ರೆ ಇಂಗ್ಲೀಷ್ ಭಾಷೆನೂ ಅಷ್ಟೇ ಚೆನ್ನಾಗಿ ಗೊತ್ತಿರಬೇಕು, ಕನ್ನಡ ಭಾಷೆನೂ ಅಷ್ಟೇ ಚೆನ್ನಾಗಿ ಗೊತ್ತಿರಬೇಕು. ಈಗ ಎರಡೂ ಭಾಷೆ ಗೊತ್ತಿರೋ ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ. ಅವ್ರು ಮಾತ್ರ ಮಾಡೋಕ್ಕೆ ಇದನ್ನ ಚಾನ್ಸಸ್ ಇರುವಂಥದ್ದು. ಆ ರೀತಿ ಯಾದಂತಹ ಒಂದು ವಿಷಯನ ಹೇಳ್ಬಹುದು. ಆಮೇಲೆ ಈಗ ಸವಾಲುಗಳು ಅಂತ ನಿಮಗೆ ಕೇಳುವಂಥದ್ದು ಕಾನೂನಿನಲ್ಲಿ ಸವಾಲುಗಳು ಅಂತ ಕೇಳ್ತಾರೆ. ಕಾನೂನಲ್ಲಿ ನೀವು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಸವಾಲುಗಳು ಏನೇನಾಗುತ್ತೆ ಅಂತ ಕೇಳ್ತಾರೆ. ಇಲ್ಲೇನಾಗುತ್ತೆ ಅಂತಂದ್ರೆ ತುಂಬಾ ಸೂಕ್ಷ್ಮವಾದ ಕೆಲಸ, ಸ್ವಲ್ಪ ಏನಾದ್ರೂ ಮಿಸ್ ಔಟ್ ಆಯ್ತು ಅಂತಂದ್ರೆ ಇಡೀ ಮೀನಿಂಗೇ ಚೇಂಜ್ ಆಗುತ್ತೆ, ಸೆಕ್ಷನ್ ಸೆಕ್ಷನ್ ಮೀನಿಂಗೇ ಚೇಂಜ್ ಆಗುತ್ತೆ. ಒಂದ್ ಸೆಕ್ಷನ್ ಮೀನಿಂಗ್ ಚೇಂಜ್ ಆಯ್ತು ಅಂದ್ರೆ ಇದನ್ನ ಇಂಟರ್ಪ್ರೇಟ್ ರಾಂಗ್ ಮಾಡ್ತಾರೆ, ಇದು ಇಂಟರ್ಪ್ರೇಟ್ ರಾಂಗ್ ಮಾಡಿದ್ರಿ ಅಂತಂದ್ರೆ ವಿಮರ್ಶೆ, ಇಂಟರ್ಪ್ರಿಟೇಷನ್ ಅಂತಂದ್ರೆ ವಿಮರ್ಶೆನ ರಾಂಗ್ ಮಾಡ್ತೀರಾ. ವಿಮರ್ಶೆ ರಾಂಗ್ ಮಾಡಿದ್ರಿ ಅಂತಂದ್ರೆ ಅಲ್ಟಿಮೇಟ್ಲಿ ಕೇಸ್ ಸಿಕ್ಕಾಕೊಳ್ಳುತ್ತೆ. ಈ ರೀತಿಯಾದಂತಹ. ಈಗ ಮತ್ತೆ ಸಾಹಿತ್ಯ ರಚನೆ ಬೇರೆ, ನಮ್ಮ ಈ ಕಾನೂನಿನ ರಚನೆ ಬೇರೆ. ಸಾಹಿತ್ಯ ರಚನೆ ಕಾನೂನಿನ ರಚನೆ ಕಂಪೇರ್ ಮಾಡಿದ್ರೆ ಕಾನೂನಿನ ರಚನೆ ಸ್ವಲ್ಪ ಟಫ್ ಆಗಿರುತ್ತೆ ಸಾಹಿತ್ಯ ರಚನೆಗಿಂತ ಆಸ್ ಕಂಪೇರ್ ಟು ಸಾಹಿತ್ಯ ರಚನೆ. ಅದಾದ್ಮೇಲೆ ಇತಿಹಾಸ ಸಂಪೂರ್ಣವಾಗಿ ಗೊತ್ತಿರಬೇಕು, ಅದ್ರದ್ದು ಪ್ರತಿಯೊಂದು ಸ್ಕ್ರಿಪ್ಟ್ ಗೊತ್ತಿರಬೇಕು, ಅದು ಗೊತ್ತಿದ್ದಾಗ ಮಾತ್ರ ಟ್ರಾನ್ಸ್ಲೇಟ್ ಮಾಡೋಕ್ಕಾಗೋದು. ಆಮೇಲೆ ಫಂಡು, ಹಣ ಇಲ್ಲ, ಟ್ರಾನ್ಸ್ಲೇಟ್ ಮಾಡ್ತೀನಿ ಅನ್ನೋಕೆ ರೆಡಿ ಇದ್ದಾರೆ, ಬಟ್ ಅದಕ್ಕೇನು ಫಂಡ್ ಮಾಡಬೇಕು, ಆ ಫಂಡ್ ಮಾಡೋರಿಲ್ಲ. ಸೊ ಯಾರು ಟ್ರಾನ್ಸ್ಲೇಷನ್ ಡಿಪಾರ್ಟ್ಮೆಂಟ್ ಏನಿದೆ ಅದಕ್ಕೆ ಅನೌನ್ಸ್ಮೆಂಟ್ ಏನಾಗುತ್ತೆ ಅದಿಲ್ಲ, ಅದು ಹಣ ಇಲ್ಲ. ಈ ರೀತಿಯಾದಂಥ ಸವಾಲುಗಳನ್ನ ಈ ನಮ್ಮ ಟ್ರಾನ್ಸ್ಲೇಷನ್ ಡಿಪಾರ್ಟ್ಮೆಂಟು ಅನುಭವಿಸ್ತಾ ಇದೆ. ಇವು ಮೋಸ್ಟ್ ಇಂಪಾರ್ಟೆಂಟ್ ಮೂರು ಕ್ವಶನ್ಗಳಾಗಿರೋದ್ರಿಂದ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎನಿ how ಇದೇನಾದರೂ ಬೇಕು ಅಂತಂದ್ರೆ ಒಂದ್ಸಲ ಪಾಸ್ ಮಾಡಿ ಸ್ಕ್ರೀನ್ ಶಾಟನ್ನು ತಗೊಳ್ಳಿ, ಸ್ಕ್ರೀನ್ ಶಾಟ್ ತಗೊಂಡು ಓದಿ. ಬೆಟರ್ ನಾ ಹೇಳ್ತೀನಿ, ಸ್ಕ್ರೀನ್ ಶಾಟ್ ತೊಗೊಳೋದ್ಕಿಂತ ಒಂದ್ಸಲ ನೋಟ್ ಡೌನ್ ಮಾಡ್ಕೊಳ್ಳಿ. ಇದಾದ್ಮೇಲೆ ಈಗೇನು ಮಾಡೋಣ ಅಂತಂತಂದ್ರೆ ನಿಮ್ಮ ನೋಟ್ಸಲ್ಲಿ ಕೊಟ್ಟಿರುವಂಥ ಟಾಪಿಕ್ಸ್ಗಳೇನಿದೆ ಅಂತ ನೋಡೋಣ. ಒಂದ್ಸಲ ಅಲ್ಲಿಂದನೂ ಕ್ಲಿಯರ್ ಆಗಬೇಕಲ್ವಾ? ನೀವು ಇದನ್ನ ಮತ್ತೆ ಸ್ಟಡಿ ಮಾಡಕ್ಕೆ ಕುತ್ಕೊಂಡಾಗ ಈ ನೋಟ್ಸಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಅನ್ನೋಂಥ ನಿಮ್ಗೆ ಬರಬಾರ್ದಲ್ಲ. ಸೊ ಅದಕ್ಕೋಸ್ಕರ ನೋಡಿ, ಭಾಷಾಂತರ ಅಂದ್ರೆ ಏನು ಅಂತ ಕೊಟ್ಟಿದ್ದಾರೆ. ಭಾಷೆ ಮತ್ತು ಅಂತರ ಎಂಬ ಎರಡು ಪದಗಳ ಸೇರ್ಪಡೆ ರೂಪುಗೊಂಡಿದೆ. ಅಂತರ ಒಬ್ಬ ಲೇಖಕನ ಮನದ ಭಾವನೆ. ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ಸಮರ್ಥ ರೀತಿಯಲ್ಲಿ ವರ್ಗಾಯಿಸುವ ಕಲೆಯೇ ಭಾಷಾಂತರ. ಕ್ಲಿಯರ್ ಆಗ್ತಿದೆಯಾ? ಭಾಷಾಂತರ ಅಂದ್ರೆ ಏನು ಅಂತಂದ್ರೆ ಇದೆ. ಈ ಭಾಷಾಂತರ ಎಂದರೇನು, ಅದರ ಪ್ರಯೋಜನಗಳನ್ನು ವಿವರಿಸಿ ಅಂತಾರೆ. ಆ ಟೈಮಲ್ಲಿ ಭಾಷಾಂತರ ಅಂದ್ರೆ ಏನು ಅಂತ ನೀವು ಇಷ್ಟನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಸೊ ಇದಾದ್ಮೇಲೆ ಇಲ್ಲಿ ಜಸ್ಟ್ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟಿದ್ದಾರೆ, ಒಂದ್ಸಲ ನೋಡ್ಕೋಬೇಕು ನೀವು ಅದನ್ನ. ಭಾಷಾಂತರದ ಪ್ರಕಾರಗಳು ನಾನು ನಿಮಗೆ 10 ಮಾರ್ಕ್ಸಿಗೆ ಬರುತ್ತೆ ಅಂತ ಹೇಳಿದೆ, ಎಕ್ಸ್ಪ್ಲೇನ್ ಮಾಡಿದೆ. ಪದಶಃ, ತದ್ವತ್ ಅನುವಾದ, ಸರಳಾನುವಾದ ಕಾಣ್ತಾ ಇದೆಯಲ್ವಾ, ಇದ್ರದ್ದು ಎಕ್ಸ್ಪ್ಲನೇಷನ್ ಇಲ್ಲಿದೆ. ನಾನು ಕೂಡ ಬೇಸಿಕಲಿ ಶಾರ್ಟ್ ಆಗಿ ಅರ್ಥ ಆಗೋ ರೀತಿ ಹೇಳಿದ್ದೀನಿ. ಸಂಗ್ರಹಾನುವಾದ, ವಿಸ್ತೃತಾನುವಾದ, ಭಾವಾನುವಾದ ಅಥವಾ ಸ್ವತಂತ್ರವಾದ, ನಾ ಹೇಳಿದೆ ನಮ್ಮ ಭಾವನೆ ತಕ್ಕನಂಗೆ ಬರೆಯೋದು, ರೂಪಾಂತರವಾದ ಎಕ್ಸ್ಪ್ಲೇನ್ ಮಾಡಾಗಿದೆ. ಓಕೆ, ಆದರ್ಶ ಭಾಷಾಂತರಕಾರನ ಅರ್ಹತೆಗಳು, ಲಕ್ಷಣಗಳು ಏನೇನು ಇರಬೇಕು, ಅವನಿಗೆ ಏನೇನು ಕ್ವಾಲಿಟೀಸ್ ಇರಬೇಕು ಅಂತ ಇದೆ. ಏನೇನು ಕ್ವಾಲಿಟೀಸ್ ಅಂದರೆ ಏನೂ ಇಲ್ಲ, ಅವನಿಗೆ ಕಲೆ, ಸಂಸ್ಕೃತಿ, ವಿಷಯ, ಶೈಲಿ, ರೂಪು, ರೇಷೆ, ಯಾವ ರೀತಿ ಉದ್ದೇಶ, ಅದ್ರದ್ದು ಅರಿವು, ಭಾಷೆಯ ಪರಿಚಯ, ಎರಡೂ ಭಾಷೆಯ ಪರಿಚಯ, ತಾಳ್ಮೆ, ಸಹಿಷ್ಣುತೆ, ಜಾಣ್ಮೆ, ಈ ರೀತಿಯಾದಂಥ ಕಾನ್ಸೆಪ್ಟ್ಗಳಿರಬೇಕು ಅಂತ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಕೇಳಿಲ್ಲ ಎಕ್ಸಾಮಿಗೆ, ಬಟ್ ಎನಿ how ಕೇಳಿದರೆ ಒಬ್ಬ ಟ್ರಾನ್ಸ್ಲೇಷನ್ ಮಾಡೋನಿಗೆ ಏನೇನು ಕೆಪಾಸಿಟಿ ಇರಬೇಕಾಗುತ್ತೆ, ಒಳ್ಳೆ ಜ್ಞಾನ ಇರಬೇಕು, ಈ ರೀತಿಯಾದಂಥ ಪಾಯಿಂಟ್ಸ್ಗಳನ್ನು ಬರೆಯೋದಷ್ಟೇ. ಜ್ಞಾನ, ನಾಲೆಜು, ಗ್ರಾಮೆಟಿಕಲ್ಲು, ಶೈಲಿ ಅವಂದು, ಆಮೇಲೆ ತಾಳ್ಮೆ, ಜಾಣ್ಮೆ, ಮೀನಿಂಗ್ ಚೇಂಜ್ ಆಗಿಲ್ದಂಗೆ ಹೇಳುವಂಥ ಕೆಪಾಸಿಟಿ, ಈ ರೀತಿಯಾದಂಥ ಬರೀತಾರೆ. ಭಾಷೆಯ ಪ್ರಯೋಜನಗಳು ಅಂತ ಇದೆ. ಭಾಷೆಯ ಪ್ರಯೋಜನಗಳು ಇಲ್ಲಿ ಯಾವ ರೀತಿ ಇದೆ ಅಂತಂತಂದ್ರೆ ಪ್ಯಾರಾಗ್ರಾಫಲ್ಲಿ ಕೊಟ್ಟಿದ್ದಾರೆ. ಇದೇ ಭಾಷೆಯ ಪ್ರಯೋಜನಗಳನ್ನ ನಾನು ನಿಮಗೆ ಕೀವರ್ಡ್ಸಲ್ಲಿ ಮಾಡಿ ಹೇಳಿದ್ದೀನಿ. ಮತ್ತೊಂದ್ಸಲ ಪ್ಯಾರಾಗ್ರಾಫಲ್ಲಿ ನೀವು ಬೇಕಿದ್ರೆ ಅದನ್ನು ಓದ್ಕೋಬಹುದು ನಿಮ್ಮ ಅಡಿಷನಲ್ ನಾಲೆಜಿಗೆ. ಆಮೇಲೆ ಈ ಗಮನಿಸಬೇಕಾದ ಅಂಶಗಳು ಅಂತಿದೆ. ಏನಾದರೂ ನೀವು ಮಾಡ್ತಾ ಇದ್ದೀರಾ ಅಂತಂದ್ರೆ ಟ್ರಾನ್ಸ್ಲೇಷನು ಆ ಟೈಮಲ್ಲಿ ಏನೇನು ಗಮನಿಸಬೇಕು ಅಂತ ಏನು ಇಂಪಾರ್ಟೆಂಟ್ ಇಲ್ಲ, ಸೊ ಲೀವ್ it, ಬಿಡಬಹುದು. ಆಮೇಲೆ ಕಾನೂನು ಭಾಷೆಯ ಸವಾಲುಗಳು ಅಂತ ಇದೆ. ಈ ಸವಾಲುಗಳನ್ನ ನಾನು ನಿಮಗೆ ಕೀ ಪಾಯಿಂಟ್ಸ್ ವೈಸ್ ಹೇಳಿದೆ. ಇದರಲ್ಲಿ ಏನಂತ ಇದೆ, ಪ್ಯಾರಾಗ್ರಾಫ್ ವೈಸಲ್ಲಿದೆ, ಒನ್ಸ್ ಅಗೇನ್ ನೀವು ಓದ್ಕೋಬಹುದು. ನೆಕ್ಸ್ಟ್ ಏನಂತ ಇದೆ ಅಂದರೆ ಭಾಷಾಂತರ, ಅದ್ರದ್ದೊಂದು ಮಾದರಿ ಇದೆ. ಸಿ, ಕರ್ನಾಟಕದಲ್ಲಿ ಎರಡು ರೀತಿಯ ಅಂತ ಶುರು ಮಾಡಿಕೊಂಡು ಇಲ್ಲಿವರೆಗೂ ಕೊಟ್ಟಿದ್ದಾರೆ. ಮಾದರಿ 1, ಮಾದರಿ 2, ಅಂದರೆ ಮಾಡೆಲ್ 1, ಮಾಡೆಲ್ 2. ಇವೆರಡೂ ಮಾಡೆಲ್ಗೆ ಮಾಡೆಲ್ 3ನೂ ಇದೆ. ಓಕೆ, ವೆಲ್ ಮಾಡೆಲ್ 4 ಇದೆ. ಮಾಡೆಲ್ 1ಗೆ ಆನ್ಸರ್ ಇಲ್ಲಿದೆ ನೋಡಿ, ಟ್ರಾನ್ಸ್ಲೇಷನ್ ಹೇಗೆ ಮಾಡಿದ್ದಾರೆ ಅಂತ. ಇಲ್ಲಿನ ಟ್ರಾನ್ಸ್ಲೇಷನ್ನು ಯಾವ್ದ್ರಿಂದ ಯಾವ್ದಕ್ಕೆ ಮಾಡ್ತಿದ್ದಾರೆ ಅಂತಂತಂದ್ರೆ ಕನ್ನಡ ಟು ಇಂಗ್ಲೀಷ್ ಮಾಡಿದ್ದಾರೆ. I think ನಿಮ್ಗೆ ಎಕ್ಸಾಮಿಗೂ ಕೂಡ ಕೊಡುವಂಥದ್ದು ಕನ್ನಡನೇ. ಈ ಕನ್ನಡದಲ್ಲಿರುವಂಥದ್ದನ್ನ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಡಿ ಅಂತ. ಎನಿ how English medium ಸ್ಟೂಡೆಂಟ್ಸಿಗೆ ಏನೋ ಅನ್ಸೋದಿಲ್ಲ, ಯಾಕಂದ್ರೆ ಕನ್ನಡ ಅರ್ಥ ಆಗುತ್ತೆ, ಟ್ರಾನ್ಸ್ಲೇಟ್ ಮಾಡ್ತೀರಾ. ಬಟ್ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸಿಗೆ ಸ್ವಲ್ಪ ಸ್ವಲ್ಪ ಉಲ್ಟಾ ಹೊಡೆಯುತ್ತೆ, ಯಾರಿಗೆ ಬೇಕಿದು ಅಂತೇಳಿ. ಸೊ ಆ ರೀತಿ ಬಂದಾಗ 6 ಮಾರ್ಕ್ಸಿನ ಕ್ವಶನ್ ಇನ್ನೊಂದು ಇರುತ್ತೆ ಪಕ್ಕದಲ್ಲಿ, ತಲೆ ಕೆಡಿಸ್ಕೋಬೇಡಿ. ಸೊ ಆ ಕ್ವಶನ್ ಅಟೆಂಡ್ ಮಾಡ್ಕೊಳ್ಳಿ. ಇಲ್ಲ ನನಗೆ ಟ್ರಾನ್ಸ್ಲೇಷನ್ ಬರುತ್ತೆ ನಾನು ಮಾಡ್ತೀನಿ ಅಂದರೆ ವೆಲ್ ಮಾಡಿ, ಆಯಿತಾ. ಬಟ್ ಈ ಭಾಷಾಂತರದಲ್ಲೇ ಮುಖ್ಯವಾಗಿ ನಾನು 3 ಪ್ರಶ್ನೆ ನಿಮಗೆ ಏನು ಎಕ್ಸ್ಪ್ಲೇನ್ ಮಾಡಿದೆ, ಕೊಟ್ಟರೆ ಟ್ರಾನ್ಸ್ಲೇಷನ್ ಕೊಡ್ತಾರೆ. ಟ್ರಾನ್ಸ್ಲೇಷನ್ ಜೊತೆಗೆ ನಾನು 3 ಕ್ವಶನ್ ನಿಮಗೆ ಏನು ಎಕ್ಸ್ಪ್ಲೇನ್ ಮಾಡಿದೆ ಅವು ಮೋಸ್ಟ್ ಇಂಪಾರ್ಟೆಂಟು. ನಾನು ಅದಕ್ಕೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಯಾವ್ಯಾವು ಅಂತಂತಂದರೆ ಭಾಷಾಂತರದ ಪ್ರಕಾರಗಳು, ಭಾಷಾಂತರದ ಪ್ರಯೋಜನಗಳು, ಇಲ್ಲ ಭಾಷಾಂತರದಲ್ಲಿ ಕಾನೂನಿನ ಪ್ರಕಾರ ಭಾಷಾಂತರ ಮಾಡುವಾಗ ಎದುರಿಸುವಂತಹ ಸವಾಲುಗಳು. ಓಕೆ, ಈ ರೀತಿಯಾದಂತಹ ಸಿಲೆಬಸ್ ನಿಮ್ಮಲ್ಲಿ ಇತ್ತು. ಕಂಪ್ಲೀಟ್ ಆಗಿ ಸಿಲೆಬಸ್ನ ನಾವು ಫಿನಿಶ್ ಮಾಡಿದ್ದೀವಿ. ಸರ್ ಇದರಲ್ಲಿ ಇಂಪಾರ್ಟೆಂಟ್ ಸಮ್ಟೈಮ್ಸ್ ಮಿಡ್ಲಲ್ಲಿ ಹೇಳಿದ್ದೀರಾ, ಬಟ್ ಸಮ್ಟೈಮ್ಸ್ ಹೇಳಿಲ್ಲ. ಸೊ ಯಾವ್ದು ಸರ್ ಇದರಲ್ಲಿ ಇಂಪಾರ್ಟೆಂಟು, ಯಾವ್ದು ಓದಬೇಕು, ಯಾವ್ದು ಬಿಡಬೇಕು? ನಾವೇನು ಈ ಕಂಪ್ಲೀಟ್ ಬುಕ್ಕನ್ನೇ ಓದಬೇಕಾ? ಕಂಪ್ಲೀಟ್ ಬುಕ್ಕನ್ನು ಓದೋಕ್ಕಾಗುತ್ತಾ? 200 ಪೇಜ್ PDFನ ನೀವು ಕಂಪ್ಲೀಟ್ ಮಾಡಿದ್ರಿ, ನಾವೆಲ್ಲದನ್ನು ಓದೋಕ್ಕಾಗುತ್ತಾ? ಸಿ, ನಮ್ಮ ಟಾರ್ಗೆಟ್ಸು ಇವಾಗೇನು ಕೊಡ್ತಾ ಇದೀವಲ್ವಾ, ಈಗಿನ ಟಾರ್ಗೆಟ್ಸು ನಿಮ್ಮ ಹೋಲ್ ಸಿಲೆಬಸ್ನ ಮಾಡುವಂಥದ್ದು. ಸಿಲೆಬಸ್ ಅಲ್ಲಿರೋ ಯಾವ ಪಾಯಿಂಟನ್ನು ಮಿಸ್ ಔಟ್ ಆಗಬಾರ್ದು ಅನ್ನೋದು ನಮ್ಮ ಟಾರ್ಗೆಟ್. ಸೊ ಅದಕ್ಕೆ ಯಾವ ಪಾಯಿಂಟು ಮಿಸ್ ಔಟ್ ಆಗಬಾರ್ದು ಅಂತ ಈಚ್ ಆ್ಯಂಡ್ ಎವ್ರಿ ಟಾಪಿಕ್ನ ಮಾಡಿದೀವಿ. ಮಾಡ್ತಿರ್ಬೇಕಾದ್ರೆ ನಾನು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡು ಯಾವುದನ್ನು ಎಕ್ಸ್ಪ್ಲೈನ್ ಮಾಡಿರ್ತೀನಿ, it's the most important ಅಂದಿರ್ತೀನಿ, ಅದು ಮೋಸ್ಟ್ ಇಂಪಾರ್ಟೆಂಟ್. ಎನಿ how ನಿಮ್ಮ ಎಕ್ಸಾಮ್ಗಿಂತ ಮುಂಚೆ 1 ಮಂತ್ ಎಕ್ಸಾಮ್ಗಿಂತ ಮುಂಚೆ, 1.5 ಮಂತ್ ಎಕ್ಸಾಮ್ಗಿಂತ ಮುಂಚೆ ನಮ್ಮ ಕಡೆಯಿಂದ ರಿಲೀಸ್ ಆಗಿರುವಂಥ ಒಂದು ಇಂಪಾರ್ಟೆಂಟ್ ಕ್ವಶನ್ PDF ನಿಮ್ಮ ಹತ್ರ ಇದೆ. ಓಕೆ, ಆ ಇಂಪಾರ್ಟೆಂಟ್ ಕ್ವಶನ್ PDF ಏನಿರುತ್ತೆ ಅದರಲ್ಲಿರೋ ಕ್ವಶನ್ಸ್ಗಳನ್ನ ಪ್ರತಿ ಕ್ವಶನ್ಸನ್ನು ಕೂಡ ಇಲ್ಲಿ ನಾವು ಮತ್ತೆ ವಿಡಿಯೋದಲ್ಲಿ ಬ್ಯಾಕ್ ಬಂದು ನೀವು ಪ್ಲೇ ಮಾಡಿದ್ರೆ ಸಾಲ್ವ್ ಮಾಡಿದ್ದೀವಿ. ಸೊ ಆ ಕ್ವಶನ್ಸನ್ನು ನೀವು ಇಲ್ಲಿ ಆನ್ಸರ್ ಮಾಡಿಕೊಂಡ್ರೆ that's enough, ಸಾಕಾಗುತ್ತೆ. ಸೊ ಇಷ್ಟು ಹೇಳ್ತಾ ನೀವು ತುಂಬ ಪೇಷನ್ಸ್ ಆಗಿ ಫಸ್ಟ್ ಪಾರ್ಟ್ 1 ಇಂದ ಹಿಡಿದು ಪಾರ್ಟ್ I think ಎಷ್ಟಾಗಿದೆ ಅಂತ ನೋಡ್ಬೇಕು ಅದು ಸ್ಪ್ಲಿಟ್ ಮಾಡಿದಾಗ ವಿಡಿಯೋ ಎಡಿಟಿಂಗಲ್ಲಿ. ಬಟ್ ಪಾರ್ಟ್ 1 ಇಂದ ಹಿಡಿದು ಅಂದರೆ ಯೂನಿಟ್ 1 ಇಂದ ಹಿಡಿದು ಅಂಟಿಲ್ ಲಾಸ್ಟ್ ಯೂನಿಟ್ ತನಕನೂ ಕೂಡ ನೀವು ತುಂಬ ಪೇಷನ್ಸ್ ಆಗಿ ಕೇಳಿದ್ದೀರಾ. ಸೊ ಅದಕ್ಕೋಸ್ಕರ ಎಲ್ರಿಗೂ thank you, thank you very much. ಇದೇ ರೀತಿ ಕಂಪ್ಲೀಟಾಗಿ ಎಲ್ಲ ಸಿಲೆಬಸ್ ಸಿಗ್ತಾ ಇದೆ ಅಂತೇಳಿ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ರೆಫರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳು ಕೂಡ ಕಲ್ತ್ಕೊಳ್ಳಿ. ಸೊ ಬೆಟರ್, ಒಳ್ಳೇದಾಗುತ್ತೆ. ಸೊ ಅವರು ಕೂಡ ಕಲ್ತ್ಕೊಳ್ತಾರೆ. ಲಾನ ಕೆಲವರು ಬಿಡಬೇಕು ಅಂತಿರ್ತಾರೆ, ಸೊ ಅಂಥವರಿಗೂ ಕೂಡ ಯೂಸ್ ಆಗುತ್ತೆ, ಅಂಥವ್ರಿಗೆ ರೆಫರ್ ಮಾಡಿ.
ಕಾಸ್ಟ್ ಏನಿದೆ ಅದು ಅಫೋರ್ಡೆಬಲ್ ಇದೆ ಇಲ್ಲ ಸೆಕೆಂಡ್ರಿ. ಫಸ್ಟ್ ಅವ್ರಿಗೆ ರೆಫರ್ ಮಾಡಿ, ಅವರು ಕನ್ಸಲ್ಟ್ ಮಾಡಲಿ. ಒನ್ಸ್ ಅವ್ರು ಕನ್ಸಲ್ಟ್ ಮಾಡಾದ್ಮೇಲೆ ಎನಿ how ಏನೇನು ಫೆಸಿಲಿಟಿ ಡೌನ್ ಮಾಡಬೇಕು, ರೈಸ್ ಮಾಡಬೇಕು, ಡಿಪೆಂಡ್ಸ್ ಅಪಾನ್ ಸಿಚುವೇಶನ್ ಮಾಡ್ಕೊಳ್ಳೋಣ. ಬಟ್ ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ, ಲಾ ಅನ್ನೋದು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಒಂದು ತುಂಬಾ ದೊಡ್ಡ ರಾಕೆಟ್ ಸೈನ್ಸ್ ಅನ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಲಾ ಅನ್ನೋದು ರಾಕೆಟ್ ಸೈನ್ಸ್ ಅಲ್ಲ, it's very simple thing. ನಾನು ಎನಿ ಟೈಮ್ ಆಲ್ವೇಸ್ ಹೇಳ್ತಾ ಇರ್ತೇನೆ, ಲಾ ಎಷ್ಟು ಸಿಂಪಲ್ ಥಿಂಗ್ ಅಂತಂದ್ರೆ ಬೇರೆ ಎಲ್ಲಾ ವಿಷಯಗಳಿಗಿಂತನೂ ಲಾ ತುಂಬಾ ಸಿಂಪಲ್. ಯಾವಾಗ ಅರ್ಥ ಮಾಡಿಕೊಂಡಾಗ. ಅದೇ ಅರ್ಥ ಮಾಡ್ಕೊಳ್ದೆ ಬಾಯಾಗ ಹೊಡ್ಕೊಂಡು ಕುತ್ಕೊಂತೀನಿ ಅಂತಂದ್ರೆ ಲಾ ತುಂಬಾ ಟಫ್ ಆಗುತ್ತೆ. ಓಕೆ, ಸೊ ಅರ್ಥ ಮಾಡ್ಸೋಕ್ಕೋಸ್ಕರ ನಾವಿದ್ದೀವಿ. ಸೊ ನಿಮ್ಮ ನಿಮ್ಮ ಈ ಗ್ರೂಪ್ಸ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ನಿಮ್ಮ ಕಾಲೇಜ್ ಗ್ರೂಪ್ಸ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ಗಳ ಹತ್ರ ಹೇಳಿ, ನಿಮ್ಮ ನಿಮ್ಮ ಕಾಲೇಜಲ್ಲೇ ರೆಫರ್ ಮಾಡಿ, ಕಾಲೇಜ್ ಗ್ರೂಪು ಫ್ರೆಂಡ್ಸ್ ಹತ್ರ ಹೇಳಿ, ಸೊ ಅವರು ಕೂಡ ಸ್ಟಾರ್ಟ್ ಮಾಡ್ಕೊಳ್ಳಿ. ಎನಿ how already declared ಆಗಿರೋ ಪ್ರಕಾರ ನೀವು ಏನಾದರೂ ರೆಫರ್ ಮಾಡಿದರೆ ನಿಮಗೆ ಪರ್ಸೆಂಟೇಜ್ ವೈಸ್ ವಿತಿನ್ 30 ಮಿನಿಟ್ಸಲ್ಲಿ ನಿಮ್ಮ ಅಕೌಂಟಿಗೆ ಕ್ಯಾಶ್ ಬ್ಯಾಕ್ ಕೂಡ ಬರುತ್ತೆ. ಸೊ ಅದನ್ನು ಕೂಡ ಅನೌನ್ಸ್ ಮಾಡಾಗಿದೆ, ಎಷ್ಟೆಷ್ಟು ಏನೇನು ಕ್ಯಾಶ್ ಬ್ಯಾಕ್ ಬರುತ್ತೆ ಅಂತ. ಸೊ ವೆಲ್, ಇಲ್ಲಿಗೆ ನಾನು ಇದನ್ನು ಕ್ಲೋಸ್ ಮಾಡ್ತಾ ಇದ್ದೇನೆ. ಸೊ ಕಾನೂನು ಕನ್ನಡನ ತುಂಬ ಪೇಷನ್ಸ್ ಆಗಿ ಕೇಳಿದ್ದಕ್ಕೆ ಎಲ್ರಿಗೂ ಮತ್ತೊಂದು ಸಲ thank you, ಧನ್ಯವಾದಗಳು. Thank you, thank you very much, ಧನ್ಯವಾದಗಳು. ಓಕೆ, ಸೊ ಕ್ಲೋಸ್ ಮಾಡೋಣ. ಬೇರೆ ಸಬ್ಜೆಕ್ಟನ್ನು ಕೂಡ ಚೆನ್ನಾಗಿ ನೋಡಿ. ಕನ್ನಡ ಒಳ್ಳೆ ಸ್ಕೋರ್ ಮಾಡೋ ಸಬ್ಜೆಕ್ಟು. ದಯವಿಟ್ಟು ವೀಡಿಯೋಸ್ಗಳನ್ನ ಮತ್ತೆ 2ರಿಂದ 3 ಸಲ ಪ್ಲೇ ಮಾಡಿ ನೋಡಿ. ಅಕ್ಸೆಸ್ ನಾವು ಯಾವತ್ತೂ ಡಿನೇ ಮಾಡಿಲ್ಲ, ಆಲ್ವೇಸ್ ಅಕ್ಸೆಸ್ ಕೊಟ್ಟಿದ್ದೀವಿ. ಪ್ಲೇ ಮಾಡಿ ನೋಡಿ, ಒಳ್ಳೆ ಸ್ಕೋರ್ ಮಾಡ್ಬೋದು ಕನ್ನಡ ಸಬ್ಜೆಕ್ಟಲ್ಲಿ, ಸ್ಕೋರ್ ಮಾಡ್ಕೊಳ್ಳಿ. ಸೊ thank you, ಮತ್ತೆ ಸಿಗೋಣ ಬೇರೆ ಬೇರೆ ಸಬ್ಜೆಕ್ಟ್ಗಳಲ್ಲಿ. Thank you, thank you very much.
Well, ಈಗ ವೀಡಿಯೋಸ್ಗಳಂತ ನೋಡ್ತಾ ಇದ್ದೀರಿ, ಎಲ್ಲ ಅರ್ಥ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಇದೇ ರೀತಿ 100% ನನಗೆಲ್ಲ ಕಂಪ್ಲೀಟ್ ಆಗಿ ಸಿಲೆಬಸ್ ಅರ್ಥ ಆಗಬೇಕು ಅಂತಂದ್ರೆ ನಾವು ಕೊಡ್ತಾ ಇರೋದು ಪೇಡ್ ಕ್ಲಾಸಸ್. ಈ ನಾವು ಹಾಕಿರುವಂಥ ಪೋಸ್ಟ್ ಕಂಪ್ಲೀಟ್ ಆಗಿ ಎಲ್ಲ ಕಡೆ ನೀವು ಸರ್ಕ್ಯುಲೇಟ್ ಆಗಿರೋದು ನೋಡೇ ಇರ್ತೀರಾ. ಬೇರೆ ಬೇರೆ ನಮ್ಮ ಕಾನೂನು ಅಕಾಡೆಮಿ ಕಡೆಯಿಂದ ಬಿದ್ದಿರುವಂಥ ಪೋಸ್ಟ್ಗಳು ನೋಡೇ ಇರ್ತೀರಾ. ಎಲ್ಲ ಸೆಮಿಸ್ಟರ್ಗಿದೆ, ಎಲ್ಲ ಸೆಮಿಸ್ಟರ್ ಇದೆ, ಎಲ್ಲ ಫೆಸಿಲಿಟಿಗಳಿದೆ. ಈ ಫೆಸಿಲಿಟಿ ಇರುವಂಥ ಲಿಂಕ್ಸ್ಗಳಿರುವಂಥ ವೀಡಿಯೋಸ್ಗಳಿದೆ ಕೆಳಗಡೆ. ಸಬ್ಸ್ಕ್ರಿಪ್ಷನ್ ಒಂದ್ಸಲ ನೋಡ್ಕೊಂಡ್ರೆ, ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನಲ್ಲಿ ನೋಡ್ಕೊಂಡ್ರೆ ನಿಮಗೆ ಕಂಪ್ಲೀಟ್ ಆಗಿ ಸಿಗುತ್ತೆ. ಎನಿಹೌ ನಾನು ಬೇಸಿಕಾಗಿ ಒಂದ್ಸಲ ಹೇಳ್ಬಿಡ್ತೀನಿ. ಸೊ ಇಲ್ಲಿರುವಂಥ ಎಲ್ಲ ಸಬ್ಜೆಕ್ಟ್ಸ್ಗಳಿದೆ, ಎಷ್ಟೋ ಸಬ್ಜೆಕ್ಟ್ಸ್ಗಳು ನಾವು ಮೆನ್ಷನೇ ಮಾಡಿಲ್ಲ. ಸೊ ನಿಮ್ಮ ಯಾವುದೇ ಸಬ್ಜೆಕ್ಟ್ಸ್ಗಳು ತೊಗೊಳ್ಳಿ, complete law subject 5 year LLB, 3 year LLB ಅಥವಾ ಈ 5 year LLB ಅಲ್ಲಿ BA LLB, BCom LLB ಎಲ್ಲ ಸಬ್ಜೆಕ್ಟ್ಸ್ಗಳಿದೆ. ಇಲ್ಲಿರುವಂಥ LLB ಸಬ್ಜೆಕ್ಟ್ಸ್ಗಳು 5 year LLB ಇರುವಂಥ ಸಬ್ಜೆಕ್ಟ್ಸ್ಗಳು ಇದೆ. ಎನಿಹೌ ನೀವು ಒಂದು ಕಾಲ್ ಮಾಡ್ಕೊಂಡ್ರೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಆಮೇಲೆ ನಾವು ಕೊಡುವಂಥ ಪ್ಯಾಕೇಜ್ ಏನು, ಒಂದೊಂದು ಸಬ್ಜೆಕ್ಟ್ ಏನಾದರೂ ಕೊಡ್ತೀವಾ ಅಂತಂದರೆ ಒಂದೊಂದು ಸಬ್ಜೆಕ್ಟನ್ನು ಕೊಡ್ತೀವಿ. ಅದ್ರ ಜೊತೆ ನಮ್ಮದು ಸೆಮಿಸ್ಟರ್ ವೈಸ್ ಥರನೂ ಪ್ಯಾಕೇಜ್ ಕಂಪ್ಲೀಟ್ ಆಗಿರುತ್ತೆ. ಎರಡು ಮೀಡಿಯಮ್ನವರಿಗೆ, ಇಂಗ್ಲೀಷ್ ಮೀಡಿಯಮ್ವರೆಗೂ ಇರುತ್ತೆ, ಕನ್ನಡ ಮೀಡಿಯಮ್ನವ್ರಿಗೂ ಇರುತ್ತೆ. ಇಲ್ಲಿ ನಾನು ಸುಮ್ಮನೆ ಹಾಗೆ ಒಂದ್ಸಲ ಸ್ಲೈಡ್ಸ್ಗಳನ್ನು ತೆಗೆದುಕೊಂಡು ಹೋಗ್ತೇನೆ ಲಾಸ್ಟ್ ತನಕ. ನೋಡ್ತಾ ಹೋಗಿ ನೀವು ಎಲ್ಲ ಸೆಮಿಸ್ಟರ್ಗೆ ಇರುವಂಥ ಪ್ಯಾಕೇಜ್ಗಳು, ಸೆಮಿಸ್ಟರ್ ವೈಸ್ ಪ್ಯಾಕೇಜ್ಗಳು, ಎರಡೂ ಮೀಡಿಯಮರಿಗೆ ಸಪೋರ್ಟ್ ಮಾಡುವಂಥ ಪ್ಯಾಕೇಜ್ಗಳೇ.
ನೋಡಿ, ಇದು 3 year LLB, second sem, third sem, fourth sem, fifth sem, six sem, 5 year LLB, first sem, second, third, fourth, fifth, seventh, eight, nine, 10th. ಇದೇ ಥರ 5 year LLB BCom ಇಂದ ಕಂಪ್ಲೀಟ್ ಆಗಿ 10th sem ತನಕನೂ ಕೂಡ ಇದೆ. ಹಾಗಿದ್ದಲ್ಲಿ ಸರ್, ಈಗ ಗೊತ್ತಾಯ್ತು ಕೋಚಿಂಗ್ ನಡೀತಾ ಇದೆ. ಸೊ ಕೋಚಿಂಗಲ್ಲೇ ಪೇಯ್ಡ್ ಆಗಿ ನಾವು ಕಂಪ್ಲೀಟ್ 100% ನೋಡಬೇಕು. ಈಗ ನೋಡ್ತಾ ಇರೋ ಡೆಮೋ ಅಂತ ನಮ್ಗೆ ಗೊತ್ತಾಯ್ತು. If in case ನಾವು ತಗೊಂಡ್ರೆ ಕೋಚಿಂಗ್ ನೀವೇನೇನು ಫೆಸಿಲಿಟಿ ಕೊಡ್ತೀರಾ ಸರ್ ಅನ್ನೋಂಥ ಪ್ರಶ್ನೆ ನಿಂತುಳುತ್ತೆ. ಇದನ್ನ 100% ಡೀಪ್ ಆಗಿ ಎಕ್ಸ್ಪ್ಲೈನ್ ಮಾಡಿರೋಂಥ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ನಾನು ಬೇಸಿಕ್ ಆಗಿ ನಿಮಗೆ ಹೇಳ್ತೀನಿ ಅಷ್ಟೇ. ಓಕೆ, ಸೊ 10 ಫೆಸಿಲಿಟಿಗಳು ಸೇರ್ಬಿಟ್ಟು ಒಂದೇ ಒಂದು ಫೆಸಿಲಿಟಿ ಅಂತ ನೀವು 10 ಫೆಸಿಲಿಟಿಗಳನ್ನ ತೆಗೆದುಕೊಳ್ಬೇಕಂದ್ರೆ ಒಂದು ಪ್ಯಾಕೇಜ್ನ ತಗೊಂಡ್ರೆ ಸಾಕು. ಆ ಪ್ಯಾಕೇಜ್ ಏನು, ಎತ್ತ, ಎಷ್ಟಿದೆ ಎಲ್ಲ ಅಂತೇಳಿ ಕಂಪ್ಲೀಟ್ ಆಗಿ ಎಲ್ಲ ಪೇಜಸ್ಗಳು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಇದೆ. ಆ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡ್ಕೊಂಡು ಹೇಳ್ತಾರೆ. ಎನಿಹೋ ಏನೇನು ಫೆಸಿಲಿಟಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಎಲ್ಲ ರೆಕಾರ್ಡ್ ಆಗಿರುವಂಥ ಕಂಪ್ಲೀಟ್ 100% ವೀಡಿಯೋಸ್ಗಳು ಯಾವ ಥರ ಅಂತಂದ್ರೆ, ಈಗ ನೀವು ನೋಡ್ತಾ ಇದ್ರಲ್ಲ ಯೂಟ್ಯೂಬಲ್ಲಿ, ಸೇಮ್ ಈಗ ನೋಡ್ತಾ ಇರೋದು ಒಂದೇ ಒಂದು ವಿಡಿಯೋ ಅಷ್ಟೇ. ಈಗ ಒಂದು ವಿಡಿಯೋ ನೀವು ಯಾವ ಥರ ನೋಡ್ತಾ ಇದ್ದೀರಾ, ಈ ಥರ 100% ಸಿಲೆಬಸ್. ಯಾಕಂದ್ರೆ 100% ಸಿಲೆಬಸ್ನ ಪಬ್ಲಿಕ್ ಆಗಿ ಬಿಡೋದಿಲ್ಲ. 100% ಸಿಲೆಬಸ್ ಬೇಕು ಅಂತಂದ್ರೆ ಪೇಯ್ಡ್ ತಗೋಬೇಕಾಗುತ್ತೆ. More than 300 videos per semester, ಆಯ್ತಾ? Per subject more than 60-80 videos. ಈ ಥರ ಕಂಪ್ಲೀಟ್ ಆಗಿ 100% ಸಿಲೆಬಸ್. ನೀವು ಸಿಲೆಬಸ್ ಪಾಯಿಂಟ್ನ ಹಿಡ್ಕೊಂಡು ಮ್ಯಾಚ್ ಮಾಡಿದ್ರು ಕೂಡ ನಾವು ಒಂದು ಕ್ವಶನ್ ಕೂಡ ಒಂದು ಸಿಲೆಬಸ್ ಪಾಯಿಂಟಲ್ಲಿ ಒಂದು ಪಾಯಿಂಟನ್ನು ಬಿಟ್ಟಿರೋದಿಲ್ಲ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿರ್ತೀವಿ, ಅದನ್ನು ಸಾಲ್ವ್ ಮಾಡಿ ಅದ್ರ ಸೊಲ್ಯೂಷನ್ಸ್ಗಳನ್ನ ಕೊಟ್ಟಿರ್ತೀವಿ. ಸರ್, ಇದು ಈ ಕ್ಲಾಸಸ್ಗಳು ನಮ್ಗೆ ನೋಡಿದ್ರೆ ಸಾಕ, ಯೂಟ್ಯೂಬ್ ಥರ ಇನ್ನೇನಾದ್ರೂ ಎಕ್ಸ್ಟ್ರಾ ಮಾಡಬೇಕಾ ಅಂತಂದ್ರೆ, ಇದಷ್ಟೇ ಅಲ್ಲದೆ ನಾವು ಆನ್ಲೈನ್ ಕ್ಲಾಸಸ್ಗಳನ್ನು ಕೂಡ ಕಂಡಕ್ಟ್ ಮಾಡ್ತೀವಿ. ಇಲ್ಲಿ ಕಂಡಕ್ಟ್ ಮಾಡುವಂಥ ಆನ್ಲೈನ್ ಕ್ಲಾಸಸ್ಗಳನ್ನ ಡೌಟ್ ಸೆಷನಿಗೆ ಕಂಡಕ್ಟ್ ಮಾಡ್ತೀವಿ, ಅಥವಾ ಬೇರೆ ಹೈಕೋರ್ಟ್ ಅಡ್ವೊಕೇಟ್ಸ್ಗಳಿಂದ, ಪ್ರೊಫೆಸರ್ಸ್ಗಳಿಂದ, ಜಡ್ಜಸ್ಗಳಿಂದ ನಿಮ್ಮ ಪ್ರಾಕ್ಟಿಕಾಲಿಟಿಗೆ ಕನೆಕ್ಟ್ ಆಗೋ ಥರ, ಮುಂದೆ ಜೀವನಕ್ಕೆ ನಿಮಗೆ ಬೇಕಾಗೋ ಥರ ಪ್ರಾಕ್ಟಿಕಾಲಿಟಿ ಕನೆಕ್ಟ್ ಆಗೋ ಥರ ಕ್ಲಾಸಸ್ಗಳನ್ನು ಕಂಡಕ್ಟ್ ಮಾಡ್ತೀವಿ. ಆಮೇಲೆ ನಿಮಗೆ ಏನೇ ಡೌಟ್ಸ್ ಇದ್ರು ನಿಮ್ಮ ಹತ್ರ ಮಾತಾಡಲಿಕ್ಕೆ ಡೈರೆಕ್ಟ್ ಆಗಿ ನಿಮ್ಮ ಹತ್ರ ಪ್ರೊಫೆಸರ್ಸ್ ನಂಬರ್ಸ್ ಇರುತ್ತೆ. ಅಂತಂದ್ರೆ ಇವನ್ ನನ್ನ ನಂಬರು ಕೂಡ ನಿಮ್ಮ ಹತ್ರ ಇರುತ್ತೆ. ಏನೇ ಡೌಟ್ಸ್ ಇದ್ರು ಮಾಡ್ಬೋದು. ನಮ್ದು ಕಂಪ್ಲೀಟ್ ಆಗಿ ಕಸ್ಟಮರ್ ಅಂಡ್ ರಿಲೇಷನ್ಶಿಪ್ ತುಂಬಾ ನೀಟಾಗಿ ನಡೆಸುವಂತ ಕಾರ್ಯಕ್ರಮದಲ್ಲಿ ನಾವು ನಡೆಸ್ತಾ ಇದೀವಿ. ನೋಟ್ಸ್ ಆಬ್ವಿಯಸ್ಲಿ ಎಲ್ರಿಗೂ ಬೇಕಲ್ವಾ? ಕನ್ನಡ ಮತ್ತೆ ಇಂಗ್ಲೀಷ್ ಮೀಡಿಯಂ ಎರಡು ಮೀಡಿಯಮಲ್ಲಿ ಸಿಗುತ್ತೆ. ಸರ್, ನೀವು ಹೇಳ್ತಾ ಇರಲ್ಲ ಇದೆಲ್ಲ ಎರಡು ಮೀಡಿಯಮ್ ಅಲ್ಲ, ಕ್ಲಾಸಸ್ಗಳು ಮತ್ತೆ ನೋಟ್ಸು, ಆನ್ಲೈನ್ ಕ್ಲಾಸ್ ಎಲ್ಲ ಅಂತ. ಕನ್ನಡ ಮೀಡಿಯಮ್ವರಿಗೂ ಹೆಲ್ಪ್ ಆಗಲಿ, ಇಂಗ್ಲೀಷ್ ಮೀಡಿಯಮ್ವರೆಗೂ ಹೆಲ್ಪ್ ಆಗಲಿ ಅಂತ, ಬೇಸಿಕಲಿ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಮೀಡಿಯಮಲ್ಲಿ ಹೆಲ್ಪ್ ಆಗಲಿ ಅಂತ ಅವ್ರಿಗೋಸ್ಕರ ಅಂತಲೂ ಕೂಡ ಸ್ಟಾರ್ಟ್ ಮಾಡಿರುವಂಥದ್ದು ಇದು ಎರಡು ಮೀಡಿಯಮಲ್ಲಿ ಇದೆ. ನಮ್ಮ ಟೀಮ್ ಕಡೆಯಿಂದ ಯಾವಾಗಲೂ ಕೂಡ ನಿಮಗೆ ಸಪೋರ್ಟ್ ಇರುತ್ತೆ. 24x7 ಯಾವಾಗಾದ್ರೂ ಕಾಲ್ ಮಾಡಿ, ಒಂದೇ ಒಂದು ಕಾಲ್ ಮಾಡಿ ನಮ್ಮ ಟೀಮ್ನ ಪಿಕ್ ಮಾಡ್ತಾರೆ. ಸೊ ಅದಾದಮೇಲೆ ಅಸೈನ್ಮೆಂಟ್, ಇಂಟರ್ನ್ಶಿಪ್, ಸೆಮಿನಾರ್ ಅಂತ ಏನಾದರೂ ಕಾಲೇಜಲ್ಲಿ ಕೊಡ್ತಾರೆ, ಅದು ಕಂಪ್ಲೀಟಾಗಿ ಸಪೋರ್ಟ್ ಇರುತ್ತೆ. ನನ್ನ ಕಡೆಯಿಂದ, ಬೇಸಿಕಲಿ ನನ್ನ ಕಡೆಯಿಂದ ಆಸ್ ಎ ಸ್ಟೂಡೆಂಟ್ ಆಗಿ ಲರ್ನಿಂಗ್ ಪರ್ಪಸ್ಸಿಗೋಸ್ಕರ ನಿಮಗೆ ಫ್ರೀ ಲೀಗಲ್ ಅಡ್ವೈಸನ್ನು ಕೂಡ ನಾವು ಕೊಡ್ತೀವಿ. ಸೊ ಅದಾದಮೇಲೆ ಕನ್ನಡ ಆ್ಯಂಡ್ ಇಂಗ್ಲೀಷ್ ಮೀಡಿಯಮಲ್ಲಿ ಎರಡು ಮೀಡಿಯಮಲ್ಲಿ ಕ್ಲಾಸ್ ನಡೆಯುತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಸರ್, ನಾನು ಆನ್ಲೈನ್ ಕ್ಲಾಸಸ್ಸನ್ನು ಅಟೆಂಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ವರ್ಕ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಬೇಸಿಕಲಿ ನಾವೆಲ್ಲ ಜಾಸ್ತಿ ಇದು ಮಾಡ್ತಾ ಇರೋದು, ಪ್ರಿಫರ್ ಮಾಡ್ತಾ ಇರೋದು ಯಾವ ರೀತಿ ಅಂತಂದರೆ, ನಮ್ಗೆ ಗೊತ್ತಿದೆ ಪರಿಸ್ಥಿತಿ, ಮನೆ ಕೆಲಸ ಇರುತ್ತೆ, ವರ್ಕ್ ಮಾಡ್ಕೊಂಡಿರ್ತೀರಾ, part time work, full time work, own business ಇಟ್ಕೊಂಡಿರ್ತೀರಾ, house wife ಇರ್ತೀರಾ, ಇಲ್ಲ ಫುಲ್ ಟೈಮ್ ಹೋಗ್ತಾ ಇರ್ತೀರಾ, ಅರ್ಥ ಆಗ್ತಾ ಇರಲ್ಲ. ಅಂಥವರಿಗೂ ಕೂಡ ನಾವು ಈ ಫೆಸಿಲಿಟಿನ ಮಾಡ್ಕೊಳ್ತಾ ಇದೀವಿ. ಪ್ರೀವಿಯಸ್ ಇಯರ್ ಏನು ಫರ್ದರ್ ಪ್ರೀವಿಯಸ್ ಇಯರ್ ಸಪೋರ್ಟ್ ಇರುತ್ತೆ, ಪ್ರೀವಿಯಸ್ ಇಯರ್ ಸೆಮಿಸ್ಟರ್ ಸಪೋರ್ಟ್ ಇರುತ್ತೆ, ಫರ್ದರ್ ಸೆಮಿಸ್ಟರ್ ಸಪೋರ್ಟ್ ಇರುತ್ತೆ.
ಒಂದ್ಸಲ ಹೇಳ್ಬೇಕಂದ್ರೆ ನೀವು ಒಂದ್ಸಲ ಜಾಯ್ನ್ ಆದರೆ 100% ಜವಾಬ್ದಾರಿ ನಾವು ತಗೊಳ್ತೀವಿ. ಸೊ ನೀವು ಕಾಲೇಜಿಗೆ ಜಾಯ್ನ್ ಆಗಿ ಸರ್ಟಿಫಿಕೇಟ್ ಅಲ್ಲಿಂದ ತಗೊಳ್ತೀರಾ, ಟ್ರೈನ್ ನಮ್ಮ ಕಡೆಯಿಂದ ಕಂಪ್ಲೀಟ್ ಆಗಿ ಆಗ್ತೀರಾ. ಈ ರೀತಿಯಾದಂಥ ಫೆಸಿಲಿಟಿನ ಕೊಡ್ತೀವಿ. 10 ಫೆಸಿಲಿಟಿಗೂ ಒಂದೇ ಒಂದು ಪ್ಯಾಕೇಜ್ ತಗೊಳ್ತಾ ಇರೋದು. ಸೊ ಅದನ್ನೆಲ್ಲ ಬೇಕು ಅಂತಂದ್ರೆ ಪ್ರತಿ ಪೇಜಲ್ಲಿ ಕೊಡ್ತಾ ಇರುವಂಥ ನಂಬರ್ಸ್ಗಳಿಗೆ ಕಾಲ್ ಮಾಡ್ಕೊಳ್ಳಿ. ಸೊ ನಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಬರೀ ನಂಬರ್ಸ್ ಕಾಲ್ ಮಾಡೋದಾ ಅಂತ ನೀವೇನಾದರೂ ಕೇಳಿದರೆ, ಬರೀ ನಂಬರ್ಸ್ ಅಂತಲ್ಲ, ಕಾಂಟ್ಯಾಕ್ಟ್ ನಂಬರ್ಗಳನ್ನ 2 ನಂಬರ್ಗಳನ್ನ ಇಲ್ಲಿ ಕೊಟ್ಟಿದ್ದೀವಿ. ಅಪಾರ್ಟ್ ಫ್ರಮ್ this ಈ ಕಾಂಟ್ಯಾಕ್ಟ್ ನಂಬರು ನಮ್ಮ ಅಫಿಷಿಯಲ್ ಚಾನಲ್ಸ್ಗಳೆಲ್ಲ WhatsApp, Telegram, Insta, Facebook, website, own application ಪ್ಲೇಸ್ಟೋರಲ್ಲೂ ಕೂಡ ಇದೆ, ಅದರಲ್ಲೂ ಕೂಡ ನಾವು ಸಿಗ್ತೀವಿ. ನಿಮಗೆ ಕೊಡುವಂಥ ಎಲ್ಲ ಫೆಸಿಲಿಟೀಸ್ಗಳು ನಮ್ಮ ಅಪ್ಲಿಕೇಶನ್ ನಾವು ಕೊಡ್ತಾ ಹೋಗ್ತೀವಿ. ಪ್ಯಾರಲಲ್ ಆಗಿ ಇನ್ನೊಂದು ಆಪರೇಷನ್ ಆಗಿ ಅಂತ ಫೇಸ್ಬುಕ್ಕಲ್ಲೂ ಕೂಡ ಕೊಡ್ತಾ ಹೋಗ್ತೀವಿ. ಸೊ ನೀವು ಜಸ್ಟ್ ಮಾಡಬೇಕಾಗಿರೋ ಒಂದೇ ಕೆಲಸ, ಒಂದು ಕಾಲ್ನ ಮಾಡಬೇಕಷ್ಟೇ ಈ ನಂಬರ್ಸ್ಗಳಿಗೆ. ಏನು ಗೊತ್ತಾ, ಜಸ್ಟ್ ಒಂದು ಕಾಲ್ ಮಾಡ್ಕೊಳ್ಳಿ, ಏನೇ ಡೌಟ್ಸ್ ಇದ್ರು ಕೇಳಿ, ಯಾವ ರೀತಿ ಇದೆ ಏನು ಅಂತ 2 ನಿಮಿಷ ಕೇಳೋದ್ರಲ್ಲಿ ಏನಿದೆ, ಇಡೀ ಸೆಮಿಸ್ಟರ್ನೇ ಕೊಡ್ತಾ ಇದ್ದಾರೆ 6-6 ತಿಂಗಳು, ಕೇಳಿ ನೋಡಿ ಒಂದ್ಸಲ. ಸೊ ವೆಲ್ ಈಗ ಸರ್ ಈಗ ಹೇಳ್ತಾ ಇದ್ದೀರಾ, ನೋಡಿದ್ವಿ, ಸ್ವಲ್ಪ ವೀಡಿಯೋಸ್ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ, ಏನಾದರೂ ಇದೆ ಅಂತ ನಂಬಕ್ಕೆ ಒಂದಿಷ್ಟು ಡೆಮೋ ಥರ ಯಾವ್ಯಾವ ವಿಡಿಯೋಸ್ಗಳಿದೆ ಅಂತ ನೀವು ತೋರಿಸ್ತೀರಾ ಅಂತ ಏನಾದರೂ ಕೇಳಿದ್ರೆ, ನಾನು ಇಲ್ಲಿ ತೋರಿಸ್ತೇನೆ. ಕೆಲವೊಂದು ಸಬ್ಜೆಕ್ಟ್ಸ್ಗಳು ನಿಮಗೆ ತೋರಿಸ್ತೇನೆ. ಸಿ, ಕಾಂಟ್ರಾಕ್ಟ್ ಲಾ 2 ಸಬ್ಜೆಕ್ಟ್ ಇದೆ, ಕಾಂಟ್ರಾಕ್ಟ್ 1 ಸಬ್ಜೆಕ್ಟ್ ಇದೆ, BNSS ರೀಸೆಂಟಾಗಿ ಅಪ್ಡೇಟ್ ಆಗಿರೋ ಸಬ್ಜೆಕ್ಟು, BNS recent ಆಗಿರೋ ಅಪ್ಡೇಟ್ ಆಗಿರುವಂಥ ಸಬ್ಜೆಕ್ಟು, ಆಮೇಲೆ ನಿಮಗೆ IPC subject, ಇನ್ನೂ ಉಳಿದು ಬೇರೆ ಎಲ್ಲ ಸಬ್ಜೆಕ್ಟ್ ನೋಡಬೇಕು ಅಂತಂದರೆ ಕಾಂಟ್ರಾಕ್ಟ್ ಲಾ 1 ಆಗಿರಬಹುದು, ಕಾನ್ಸ್ಟಿಟ್ಯೂಷನ್ ಲಾ 2 ಆಗಿರಬಹುದು, ಕಾನ್ಸ್ಟಿಟ್ಯೂಷನ್ ಲಾ 1 ಆಗಿರ್ಬೋದು. ಪ್ರತಿ ಸಬ್ಜೆಕ್ಟ್ ನಾನು ಏನು ಬ್ಲೂ ಕಲರ್ ಪೇಜಲ್ಲಿ ತೋರಿಸಿದ್ನಲ್ಲ, ಕಂಪ್ಲೀಟಾಗಿ ಎಲ್ಲ ಸಬ್ಜೆಕ್ಟ್ಸ್ಗಳಿದೆ. ಈಗ ಹಾಗಿದ್ದಲ್ಲಿ ಯಾವ ರೀತಿ ಕೊಡ್ತೀರಾ ಅಂತಂದ್ರೆ ಈ ರೀತಿ ಫೋಲ್ಡರ್ ವೈಸ್ ಮಾಡಿಬಿಟ್ಟು ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ. ಕಂಪ್ಲೀಟಾಗಿ ಯೂನಿಟ್ ವೈಸ್ ಫೋಲ್ಡರ್ ವೈಸ್ ಮಾಡಿಬಿಟ್ಟು ಪ್ರೊವೈಡ್ ಮಾಡ್ತೀವಿ. ಎಲ್ಲ ಸೆಮಿಸ್ಟರ್ದು ಕೂಡ ಇದೆ, ನಾನು ಎಲ್ಲದನ್ನೂ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಲ್ಲ. ನೋಟ್ಸ್ ಏನಾದರೂ ಡೆಮೋ ನೋಡಬೇಕು ಅಂತಂದ್ರೆ ಇಲ್ಲಿದೆ ನೋಟ್ಸು, ಯಾವುದೋ ಒಂದು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ರೀತಿ ನಾವು ಕ್ಲೀನಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡಿದಂಥ ನೋಟ್ಸ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ಯಾವ್ಯಾವ ರೀತಿ ಏನೇನಿರುತ್ತೆ ಅಂತ 100% ನೋಟ್ಸ್ಗಳು ನಿಮ್ಮ ಕೈಯಲ್ಲಿರುತ್ತೆ. ಸೊ ಇಂಥ ನೋಟ್ಸ್ಗಳು ಬರೇ ಕನ್ನಡ ಮೀಡಿಯಮಲ್ಲಿ, ಇಂಗ್ಲೀಷ್ ಮೀಡಿಯಮಲ್ಲಿ ಇರುತ್ತಾ? ಇಲ್ಲ, ಕನ್ನಡ ಮೀಡಿಯಮ್ನವರಿಗೂ ಕೂಡ ಅಷ್ಟೇ ಚೆನ್ನಾಗಿ ಇಂಗ್ಲೀಷ್ ಮೀಡಿಯಮ್ನವ್ರು ಏನು ಓದ್ತಾರೆ ಅದನ್ನೇ ಕನ್ನಡ ಮೀಡಿಯಂ ಓದೋ ರೀತಿಯಲ್ಲಿ ಮಾಡ್ಕೊಡ್ತೀವಿ. ಆಮೇಲೆ ನಮ್ಮದು ನೋಟ್ಸ್ಗಳೆಲ್ಲ ಪಿಕ್ಚರ್ಲೈಸ್ ಇರುತ್ತೆ, ಅರ್ಥ ಆಗೋ ಥರ ಕ್ಲೀನಾಗಿ. ನೋಡಿ ಇಲ್ಲಿ ಕಾಣ್ತಾ ಇದೆ ಡಿಸ್ಪ್ಲೇ ಮೇಲೆ ನಿಮಗೆ. Apart from this most important previous year question ಪೇಪರ್ಸ್ಗಳನ್ನು ಕೊಟ್ಟು ಎಕ್ಸಾಮ್ ಟೈಮಲ್ಲಿ ಅದನ್ನು ಸಾಲ್ವ್ ಮಾಡಿ ಅದಕ್ಕೆ ಆನ್ಸರ್ಸ್ಗಳನ್ನು ಕೊಟ್ಟು ನಿಮ್ಗೆ ಏನು ಬೇಕು 100% ಮಾಡಿಕೊಡುವಂಥ ಫೆಸಿಲಿಟಿನ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ನಾನು ತೋರಿಸ್ತಾ ಇರೋಂಥದ್ದು ಯಾವುದೋ ಒಂದೇ ಡೆಮೋಗೋಸ್ಕರ ತೋರಿಸ್ತಾ ಇದ್ದೀನಿ. Most important questions paper, most important ಕ್ವಶನ್ಸ್ಗಳನ್ನು solve ಮಾಡ್ತೀವಿ. ಎಕ್ಸಾಮ್ ಟೈಮಲ್ಲಂತೂ ನಾವು ಕಂಟಿನ್ಯೂಸ್ ಆಗಿ ನಿಮ್ಮ ಜೊತೆ ಕನೆಕ್ಟೇ ಇರ್ತೀವಿ. ನಿಮ್ಮ ಪ್ರಾಬ್ಲಮ್ಸು ಅಥವಾ ಏನೋ ಶಾರ್ಟ್ ನೋಟ್, ಲಾಂಗ್ ಆನ್ಸರ್ ಏನೇ ಕೇಳಿ ಎಲ್ಲದಕ್ಕೂ ನಮ್ಮಲ್ಲಿ ಸೊಲ್ಯೂಷನ್ ಇರುತ್ತೆ. ಇದಿಷ್ಟು ಫೆಸಿಲಿಟಿಗಳನ್ನ ನಿಮಗೆ ಏನಾದರೂ ಬೇಕು ಅಂತಂತಂದರೆ ನೀವು ಕಂಪ್ಲೀಟ್ ಆಗಿ ನಮ್ಮ ಜೊತೆ ಜಾಯ್ನ್ ಆಗಬೇಕಾಗುತ್ತೆ. ಇಲ್ಲೊಂದು ಸಣ್ಣ ಅಟೆಂಡೆನ್ಸ್ ಶೀಟನ್ನು ಹಾಕಿದ್ದೀನಿ ಅಷ್ಟೇ. ಸರ್ ಈಗ ಆಗಿದ್ದಲ್ಲಿ ನೀವು ಹೇಳಿದ್ದೆಲ್ಲ ನನಗೆ ಅರ್ಥ ಆಯಿತು, ತುಂಬ ಇಷ್ಟ ಆಗಿದೆ ಸರ್, ಈಗ ನಾನು ಜಾಯ್ನ್ ಆಗಬೇಕಂತ ಡಿಸೈಡ್ ಆಗಿದ್ದೀನಿ, ಹೇಗೆ ಸರ್ ನಾನು ಇದೆಲ್ಲ ಫೆಸಿಲಿಟಿಗಳು ತೊಗೊಂಡು ಜಾಯ್ನ್ ಆಗೋದು ಅಂತಂತಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಈ ನಂಬರ್ಗಳಿಗೆ ಜಸ್ಟ್ ಕಾಲ್ ಮಾಡಬೇಕಷ್ಟೇ. ನೋಡಿ, ಸೇರೋದೇನೋ ಸೇರ್ಬಿಟ್ಟಿದ್ದೀರಾ ಆಯಿತಾ.
ಈಗ ಹೇಗಾದ್ರೂ ಪಾಸ್ ಮಾಡ್ಕೊಂಡು ಹೋಗ್ಲೇಬೇಕು. ಈ ಸೆಮ್ ಇಲ್ಲ ಅಂದ್ರೆ ನೆಕ್ಸ್ಟ್ ಸೆಮ್ ಆದ್ರೂ ಪಾಸ್ ಮಾಡಲೇಬೇಕು. LLB ಮುಗಿಸ್ಬೇಕಂತ ನಿರ್ಧಾರ ಮಾಡಿದ್ರೆ ಮುಗಿಸ್ಲೇಬೇಕು. ಕಷ್ಟ ಆಗ್ತಿದೆಯಾ, ಅರ್ಥ ಆಗ್ತಿಲ್ವಾ, ಕೆಲಸ ಮಾಡ್ಕೊಂಡು ಮಾಡ್ತೀರಾ, ಪಾರ್ಟ್ ಟೈಮಾ ಫುಲ್ ಟೈಮಾ, ಆರಾಮಾಗಿ ಬೇಸಿಕ್ ಒಂದು ಮಿನಿಮಲ್ ಚಾರ್ಜಸ್ ಅಲ್ಲಿ ಕ್ಲೋಸ್ ಮಾಡ್ಕೊಂಡು ಮಾಡ್ತಾರೆ. ದಯವಿಟ್ಟು ಇಲ್ಲಿ ಕಾಲ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಯಾವ್ಯಾವ ಫೆಸಿಲಿಟಿಗಳಿದೆ ಅನ್ನುವಂಥದ್ದೇ ಗೊತ್ತಿರಲಿಲ್ಲ ಸ್ಟೂಡೆಂಟ್ಸ್ಗಳಿಗೆ. ಸೊ ಅದಕ್ಕೋಸ್ಕರ ನಾವು ಇದನ್ನ ಸೇರಿಸಿ ಕೊಡ್ತಾ ಇದ್ದೀವಿ. ಜೊತೆಯಲ್ಲೇ ಈ ರೀತಿ ಎಲ್ಲ ಫೆಸಿಲಿಟಿ ಇದೆ. ನಿಮಗೆ 100% ವೀಡಿಯೋಸ್ಗಳು ಬೇಕು ಅಂತಂದ್ರೆ ನೀವು ಪೇಯ್ಡ್ ತಗೋಬೇಕಾಗುತ್ತೆ. ಇಲ್ಲಿರುವಂಥ ನಂಬರ್ಗಳಿಗೆ ಕಾಲ್ ಮಾಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಲ್ಲಿ ಬಿಡ್ತಾ ಇರುವಂಥ ವೀಡಿಯೋಸ್ಗಳೆಲ್ಲ ಪಬ್ಲಿಕ್ಕಿಗೆ ಡೆಮೋ ಪರ್ಪಸ್ಸಿಗೋಸ್ಕರ ಅಂತ ಯೂಟ್ಯೂಬಲ್ಲಿ ಆಗಿರಬಹುದು, ಟೆಲಿಗ್ರಾಮಲ್ಲಿ, ಇನ್ಸ್ಟಾದಲ್ಲಿ, ಫೇಸ್ಬುಕ್ಕಲ್ಲಿ ಸ್ವಲ್ಪ ಲೈಟಾಗಿ ಏನು ಬಿಡ್ತಾ ಇದೀವಿ ನಾವು. ಸ್ಟಾರ್ಟಿಂಗ್ ಒಂದು 5% ಬಿಡ್ತಾ ಇಲ್ಲ ಅಷ್ಟೇ ನಾವು. ಇನ್ನು 95% ಹೈಡ್ ಆಗಿದೆ, ಕಂಪ್ಲೀಟ್ ಆಗಿ ಪೇಯ್ಡ್ ಇದೆ, ಕಂಪ್ಲೀಟ್ ಆಗಿದೆ ಎಲ್ಲ ಫೆಸಿಲಿಟೀಸ್ಗಳು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಪಾರ್ಟ್ ರಿಲೀಸ್ ಮಾಡ್ತೀವಿ ಅಥವಾ ನೋಟ್ಸ್ ಏನಾದರೂ ಸಿಗುತ್ತೆ, ಆ ರೀತಿ ನೀವು ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕಿಂತ ಒಂದು ಕಾಲ್ ಮಾಡ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ತುಂಬ ಪೇಷನ್ಸ್ ಆಗಿ ತುಂಬ ಸಪೋರ್ಟ್ ಮಾಡ್ತಾ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ. ಸೊ ನಿಮ್ಮ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ದಯವಿಟ್ಟು ಶೇರ್ ಮಾಡಿ, ಅವರಿಗೂ ಅರ್ಥ ಆಗಲಿ, ಗೊತ್ತಾಗ್ಲಿ, ಈ ರೀತಿ ಇಷ್ಟೇ ಸುಲಭವಾಗಿ ಆರಾಮಾಗಿ ಕ್ಲಾಸಸ್ಗಳನ್ನು ಮುಗಿಸ್ಕೊಳ್ತಾ ಇದ್ದಾರೆ ಅಂತ. ನೋಡಿ, ನಾ ಹೇಳ್ತಾ ಇದ್ದೇನೆ, ಲಾ ತುಂಬಾ ಸುಲಭ ಇದೆ, ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದು ಬೇಡ. ನಮ್ಮ ಸುತ್ತಮುತ್ತ ಸಮಾಜದಲ್ಲಿ ನಡೆಯುವಂಥ ವಿಷಯಗಳೆಲ್ಲ ಅದನ್ನ ನಾವು ಸೆಕ್ಷನ್ಸ್ಗಳಿಗೆ, ಕೇಸ್ ಲಾಸ್ಗಳಿಗೆ ಅಟ್ಯಾಚ್ ಮಾಡಿ ಓದ್ತೀವಿ ಅಷ್ಟೇ, ಅಷ್ಟೇ ಇರೋಲ್ಲ ಅದು, ಜಾಸ್ತಿ ಏನಿಲ್ಲ. ಸೊ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಪ್ರತಿ ನಿಮ್ಮ ನಿಮ್ಮ ವಾಟ್ಸಪ್ ಕಾಲೇಜ್ ಗ್ರೂಪ್ಸ್ಗಳಲ್ಲಿ ಶೇರ್ ಮಾಡಿ, ಅವರಿಗೂ ಕೂಡ ಅರ್ಥ ಆಗಲಿ. ನಿಮ್ಮ ನಿಮ್ಮ ಸ್ಟಡಿ ಸರ್ಕಲಲ್ಲಿ ಶೇರ್ ಮಾಡಿ, ಅವರಿಗೂ ಕೂಡ ಗೊತ್ತಾಗಲಿ. ಸೊ ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, thank you very much. From ನಮ್ಮ ಕಾನೂನು ಲಾ ಅಕಾಡೆಮಿ ಟೀಮ್. Thank you.